ಮಾತ್ರೆ ನುಂಗಬೇಕು, ಅವರಿಗೆ ಶುಗರ್ ಮಾತ್ರೆ, ಬಿ ಪಿ ಮಾತ್ರೆ ಕೊಡಬೇಕಾಗುತ್ತೆ ಅಂತ. ಬೇಗ Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿರ್ತೀರಾ ಅಂತ. ನಾನು ಇವತ್ತು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿರೋಂಥದ್ದು. ಇವತ್ತು ಬಂದು ಟ್ಯೂಸ್ಡೇ. ಎಷ್ಟಾಗಿದೆ ಗೊತ್ತಾ ಟೈಮ್? ಆಲ್ಮೋಸ್ಟ್ ಮಧ್ಯಾಹ್ನ ಹನ್ನೆರಡುವರೆ ಮೇಲಾಗಿದೆ. ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿರೋಂಥದ್ದು. I swear ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ನಾವು ಇಲ್ಲಿವರೆಗೂ ಊಟ ಮಾಡಿಲ್ಲ. ಇವಾಗ ನಾನು ನಿಮ್ಮನ್ನ ಜೊತೆಗೆ ಕರ್ಕೊಂಡೋಗಿ ನಾನು ಅಡುಗೆ ಮಾಡ್ತಾ ನಿಮಗೂ ಕೂಡ ರೆಸಿಪಿನ ನಾನು ಶೇರ್ ಮಾಡ್ತಾ ಆಮೇಲೆ ನಾನು ನನ್ನ ಮಗಳು ಅದನ್ನ ಊಟ ಸೇವಿಸುವಂಥದ್ದು, ಆಯಿತಾ? ಹಾಗೇನೆ ಕೆಲಸ ಇತ್ತು ಮನೇಲಿ. ಸ ನಾವಿಬ್ಬರಲ್ವಾ, ವಯಸ್ಸಾಗಿರೋ ಯಾರಾದರೂ ಇದ್ರೆ ಏನಾಗುತ್ತೆ ಫ್ರೆಂಡ್ಸ್, ವಯಸ್ಸಾಗಿರೋರಿದ್ದಾರೆ, ಮಾತ್ರೆ ನುಂಗಬೇಕು, ಅವರಿಗೆ ಶುಗರ್ ಮಾತ್ರೆ, ಬಿ ಪಿ ಮಾತ್ರೆ ಕೊಡಬೇಕಾಗುತ್ತೆ ಅಂತ ಬೇಗ ಅಡುಗೆ ಮಾಡ್ತೀವಿ. ಇನ್ನೇ ನಾವೇ ಇರೋದ್ರಿಂದ ಆ ಅಡುಗೆ ಅನ್ನೋದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅನ್ನೋದು ಒಂದು. ಇನ್ನೂ ಒಂದು ಬೆನಿಫಿಟ್ ಏನು ಅಂತ ಅಂದರೆ, ಈ ಟೈಮ್ ಟೈಮಿಗೆ ಟೈಮ್ ಟೈಮಿಗೆ ಊಟ ಮಾಡ್ಬೋದು ಫ್ರೆಂಡ್ಸ್, ಗ್ಯಾಸ್ಟ್ರಿಕ್ ಅಂತೂ ಆಗಲ್ಲ, ಓಕೆ ಒಪ್ಕೊಂತೀನಿ. ಅದು ಏನಾಗುತ್ತೆ ಅಂತಂದರೆ ಸುಮ್ಮನೆ ಹಂಗೆ ಹಿಂಗೂ ಹೋಗ್ತಾ ಬರ್ತಾ ಅಂತ ಇಂಥ ಬಾಯಿಗೆ ಹಾಕಂತಾನೆ ಇರ್ತೀವಲ್ವ, ಅದ್ರ ಕಾಫಿ ಟೀ ಬಿಸ್ಕೆಟ್ ಅಂತ ತಿಂದಿರ್ತೀವಲ್ವ, ಅದರಿಂದ ಸ್ವಲ್ಪ ಅವಾಯ್ಡ್ ಆಗಿರ್ತೀವಿ. ಬಟ್ ಆದರೆ ಯಾವುದೊಂದು ಪೂಜೆ ಪುನಸ್ಕಾರದೇನು ರಿಸ್ಕ್ ಇಲ್ಲ. ಹಾಗೆ ರ್ಯಾಂಡಮ್ ಆಗಿ ಒಂದು ಸ್ವಲ್ಪ ಫ್ರೀಯಾಗಿ ಹಿಂಗೆ ಇರೋಂಥದ್ದು ನಮ್ಮದು ಇವತ್ತಿನ ಒಂದು ಡೇ. ಯಾಕಂದರೆ ಫ್ರೀಯಾಗಿರಲೇಬೇಕು. ಏನಕ್ಕೆ ಅಂದರೆ ಎವ್ರಿ ಟೈಮ್ ಒಂದೇ ಸಮಯ ವಾರ ಪೂರ್ತಿ ಇದು ಏನು ಶುಕ್ರವಾರದ ಒಂದು ಪೂಜೆಗೆ ಮೂರು ಗಂಟೆಗೆ ಎದ್ದು ನಾನು ಯಾವ ಥರ ನಾನು ಯಾವಾಗಲೂ ಪ್ರಿಪೇರ್ ಆಗ್ತೀನಿ ನೋಡಿ, ಆ ಥರನೇ ಮಾಡಿ ಮತ್ತು ಅಡುಗೆ ರುಟೀನ್ ಮಾಡ್ತೀನಿ, ಮತ್ತು ಮನೆ ಕೆಲಸನೆಲ್ಲ ತಲೆ ಮೇಲೆ ಹಾಕೊಂತೀನಿ ಅಂದರೆ ನನಗೂ ದೇಹಕ್ಕೆ ಕಷ್ಟ ಆಗ್ಬಿಡುತ್ತೆ. ಹಂಗಾಗಿ ನನಗೂ ರೆಸ್ಟ್ ಅನ್ನೋದು ಬೇಕಾಗಿರುತ್ತೆ. ಹಂಗಾಗ್ಬಿಟ್ಟು ನಾನು ಸ್ವಲ್ಪ ಹಾಗೆ ಮ್ಯಾನೇಜ್ ಮಾಡ್ತಾ ಇರ್ತೀನಿ. ಯಾಕಂದರೆ ಶುಕ್ರವಾರ ಶನಿವಾರದ ಒಂದು ಪೂಜೆ ವಾರ ಅವೆಲ್ಲ ಇರ್ತಾವಲ್ವ, ಆದರೂ ನಿತ್ಯ ಒಂದು ಏನಿರ್ತಾನೆ ಎಲ್ಲ ಕಸ ಗುಡಿಸು ಗುಡಿಸೋದು, ಬಟ್ಟೆ ಪಾತ್ರೆ ಸ್ನಾನ ಎಲ್ಲ ಬಟ್ ಆಗುತ್ತೆ, ಸ್ವಲ್ಪ ಏರುಪೇರೆಲ್ಲ ಆಗಿರುತ್ತೆ. ಬಟ್ ಆದರೆ ವಯಸ್ಸಾಗಿರೋರಿದ್ರೆ ಮಾತ್ರ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಾವು ಮೇಂಟೈನ್ ಮಾಡ್ಬೋದು. ಹೆಂಗೆ ಅಂತಂದರೆ ಅವರಿಗೆ ಶುಗರ್ ಮಾತ್ರೆ ನುಂಗೋರಿದ್ರೆ ಎಂಟು ಗಂಟೆಗೆ ಊಟ ಕೊಡಬೇಕಾಗಿರುತ್ತೆ, ಮುದ್ದೆ ಕೊಡಬೇಕಾಗಿರುತ್ತೆ, ಇಲ್ಲ ಗಂಜಿ ಕೊಡಬೇಕಾಗಿರುತ್ತೆ, ಮಧ್ಯಾಹ್ನ ಊಟ ಕೊಡಬೇಕಾಗಿರುತ್ತೆ. ಅವಾಗ ನಾನಂತೂ ವ್ಲಾಗ್ ಮಾಡೋದಕ್ಕೆ ಖಂಡಿತ ಆಗ್ತಾ ಇರಲಿಲ್ಲ, ವ್ಲಾಗ್ ನಾನು ಕೈಗೆ ಹಾಕಂತಾನೆ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಆರಾಮ್ಸೆ ನಂದು ಹೋಗುತ್ತೆ. ಬಟ್ ಊಟ ತಿಂಡಿಯಲ್ಲಿ ಮಾತ್ರ. ಬಟ್ ಆದರೆ ವಾರದೊಂದು ರುಟೀನ್ ಏನಿದೆ ಅಲ್ವಾ, ಡೈಲಿ ರುಟೀನು ನಂದು ವ್ಲಾಗ್ ಬಿಟ್ಟು ಕೂಡ ಡೈಲಿ ರುಟೀನ್ ಇರುತ್ತೆ, ಅದು ತುಂಬ ಸ್ಟ್ರಗಲ್. ಯಾಕಂದರೆ ಎಲ್ಲ ಇರುತ್ತಲ್ಲ ಮನೆ ಕೆಲಸ, ಹಾಗಾಗಿ ಹಾಗಾಗಿ ಲೇಟ್ ಆಗಿದೆ. ನಾನು ಏನು ನಡೀತಾ ಇದ್ದೆ ನಾನು ಫ್ರ್ಯಾಂಕ್ ಆಗಿ ಪ್ರಾಕ್ಟಿಕಲ್ ಆಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು ಫ್ರೆಂಡ್ಸ್. ಇವತ್ತು ಬಂದು ಏನಂದರೆ ಪಲಾವ್ ಮಾಡ್ತಾ ಇದ್ದೀನಿ. ಪಲಾವ್ ರೆಸಿಪಿ ಸಾಕಷ್ಟು ಸಲ ತೋರಿಸಿದ್ದೀನಿ. ಆಲ್ಮೋಸ್ಟ್ ನನ್ನ ಮಗಳಿಗೆ ಪಲಾವ್ ರೆಸಿಪಿ ಅಂದರೆ ಪಲಾವು ರೈಸ್ ಐಟಮ್ ಅಂದರೆ ನನ್ನ ಒಂದು ವ್ಯೂವರ್ಸ್, ನನ್ನ ಒಂದು ಸಬ್ಸ್ಕ್ರೈಬರ್ಗೆ ಆಲ್ಮೋಸ್ಟ್ ಗೊತ್ತು ನನ್ನ ಮಗಳಿಗೆ ಏನು ಇಷ್ಟ, ಫೇವ್ರೇಟ್ ಅನ್ನೋದು. ಅದೇ ಇವತ್ತು ಕೂಡ ಅಂದರೆ ಬಟ್ ಆದರೆ ಡಿಫ್ರೆಂಟ್, ಸ್ವಲ್ಪ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ತೋರ್ಸೋಣ ಅಂತ ನಿಮಗೆ ಗೊತ್ತಾಯ್ತಾ. ನಾನು ಕೂಡ ಅದು ಟೇಸ್ಟ್ ಹೇಗಿರುತ್ತೆ ಅಂತ ಬೇರೆ ಒಂದು ವೆರೈಟಿಯಲ್ಲಿ ವೆರೈಟಿಯಲ್ಲಿ ಒಂದೇ ಸಹ ಒಂದೇ ಥರ ಮಾಡಿದ್ರು ಕೂಡ ಬೋರ್ ಆಗುತ್ತೆ. ವೆರೈಟಿಯಲ್ಲಿ ಮಾಡ್ತಾ ಇದ್ದೀನಿ, ಅದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಈ ಒಂದು ಡೇ ಹೇಗೋಗುತ್ತೆ ಅನ್ನೋದನ್ನ ನೋಡೋಣ. Come back.
ನೋಡಿ ಫ್ರೆಂಡ್ಸ್, ಸ್ವಲ್ಪ ಪುದೀನ ಹಾಕ್ತಾ ಇದ್ದೀನಿ. ಯಾಕಂದ್ರೆ ಹಾಗೆಯೇ ಈ ಒಂದು ನಾಲ್ಕು ಒಂದು ನಾಲ್ಕು ಹಸಿರುಗಾಯಿ ಹಾಕ್ತಾ ಇದ್ದೀನಿ. ಅದನ್ನ ಸ್ವಲ್ಪ ಈ ಥರ ಮುರಿದ್ಬಿಟ್ಟು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಂಥದ್ದು, ಸ್ವಲ್ಪ ಖಾರವಾಗಿರ್ಲಿ ಅಂತ, ಸ್ವಲ್ಪ ಖಾರ ಖಾರ ಇರಲಿ, ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಇರಲಿ ಅಂತ ಫ್ರೆಂಡ್ಸ್ ನನ್ನ ಮಗಳಿಗೆ ಡಿಫ್ರೆಂಟ್ ಟೇಸ್ಟ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಎರಡು ಬೆಳ್ಳುಳ್ಳಿ ಜಾಸ್ತಿ ಹಾಕ್ತಾ ಇದ್ದೀನಿ. ಇಷ್ಟು ಹಾಕಿದ್ರು ಓಕೆ ಆಯಿತು, ನಾಲ್ಕು ಹೆಸರು ಇಷ್ಟು ಎರಡು ಎಕ್ಸ್ಟ್ರಾ ಹಾಕ್ತಾ ಇದ್ದೀನಿ, ಸ್ವಲ್ಪ ಡಿಫ್ರೆಂಟ್ ಖಾರ ಕೊಡಲಿ ಅಂತೇಳಿ. ಹಾಗೆ ನಾನು ಮತ್ತೆ ಸ್ವಲ್ಪ ಅದೇ ಖಾರಕ್ಕೋಸ್ಕರ ನಾನು ಇಷ್ಟು ಶುಂಠಿ ತಗೊಂಡಿದ್ದೀನಿ ಫ್ರೆಂಡ್ಸ್. ಜಾಸ್ತಿ ಏನಿಲ್ಲ, ಇಷ್ಟು ಹಾಕಿದ್ರು ಓಕೆ ಇತ್ತು ಶುಂಠಿ ಇಬ್ಬರಿಗೆ. ಇಷ್ಟನ್ನ ಆ್ಯಡ್ ಮಾಡ್ತಾ ಇರೋಂಥದ್ದು, ಓಕೆನಾ. ಏಳು ಬಾದಾಮಿನ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟು ನಾನು ಚಕ್ಕೆ ಹಾಕ್ತಾ ಇದ್ದೀನಿ, ಮತ್ತೆ ಲವಂಗ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್, ಸೋಂಪು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ.
ಕೈ
ಪಲಾವ್ ಅಂತ ಮಾಡಿದ ಮೇಲೆ ನಮ್ಮ ಮನೇಲಿ ಆಬ್ವಿಯಸ್ಲಿ ಏನಂತಂದರೆ ಈ ಮೊಸರು ಬಜ್ಜಿ ಖಂಡಿತವಾಗಿ ಮಾಡಲೇಬೇಕು. ಇಲ್ಲಾಂದರೆ ನನ್ನ ಮಗಳಿಗಂತೂ ಏನಾದೊಂದು ಟೇಸ್ಟ್ ಡಿಫ್ರೆನ್ಸ್ ಅನ್ನೋ ಥರ ಸುಮ್ಮನೆ ಇರ್ತಾಳೆ. ಅವಳು ಏನು ಕೇಳೋದಿಲ್ಲ. ಬಟ್ ನಾನು ಅರ್ಥ ಮಾಡ್ಕೊಂಡಿರೋ ಪ್ರಕಾರ ನಾನು ಅವಳಿಗೆ ಇದನ್ನೆಲ್ಲ ಕೊಡ್ತಾ ಹೋಗ್ತೀನಿ. ಅಂತಂದರೆ ಈಗ ಅವಳಿಗೆ ಇಷ್ಟ ಇಲ್ದಿರೋದು ಏನಾದರೂ ಮಾಡಿಕೊಟ್ರೆ ಅವಳು ಅಷ್ಟಾಗಿ ತಿನ್ನೋದಿಲ್ಲ. ನಾನು ಅಷ್ಟರಲ್ಲೇ ಒಂದು ಸ್ವಲ್ಪ ನಾನೇ ಅರ್ಥ ಮಾಡ್ಕೊಂಡಿರ್ತೀನಲ್ವ, ಇದನ್ನೆಲ್ಲ ಮಾಡಿಕೊಡ್ತಾ ಇರ್ತೀನಿ. ನಂಗೆ ಇದೇ ಬೇಕು, ನಂಗೆ ಅದೇ ಬೇಕು ಅಂತ ಅವಳು ಯಾವತ್ತೂ ಬಾಯಿ ಬಿಟ್ಟೇನು ಕೇಳೋದು ಅಥವಾ ಪ್ರೆಷರ್ ಹಾಕೋದು, ಒತ್ತಡ ಹಾಕೋದು ಹಂಗೆಲ್ಲ ಮಾಡಲ್ಲ. ಅವಳು ಸಪ್ಪು ಕೂತ್ಕೊಂತಾಳೆ, ಇಲ್ಲ ಯಾವುದೋ ಒಂದು ನೆನ್ಸ್ಕೊಂಡು ಕಣ್ಣಲ್ಲಿ ನೀರು ಹಾಕೊಂಡು ಕೂತಿರ್ತಾಳೆ, ನನಗೆ ಗೊತ್ತಿಲ್ದಂಗೆ ಹೇಳ್ತಾ ಇರ್ತಾಳೆ. ಅವಾಗ ಆ ಟೈಮಲ್ಲಿ ನಾನು ಅರ್ಥ ಮಾಡ್ಕೊಂಡು ಅವಳಿಗೆ ಇಷ್ಟವಾಗಿರೋದನ್ನೇ ಮಾಡ್ತಾ ಹೋಗ್ತೀನಿ. ಹಾಗಂತ ನನ್ನ ಮಗಳಿಗೆ ನನಗೆ ಇಷ್ಟ ಆಗಿರೋದನ್ನೇ ಮಾಡ್ತೀನಿ ಅಂತ ಪಾಪ ಅವಳೇ ನನಗೆ ಯಾವುದೇ ರೀತಿ ಟಾರ್ಚರ್ ಕೊಡೋದು ಹಂಗೆಲ್ಲ ಮಾಡಲ್ಲ. ನನ್ನ ಮಗಳು ತುಂಬ ಒಳ್ಳೆ ಮಗಳು. ಆ ಥರ ಏನು ಅದೇ ಬೇಕು ನಂಗೆ ಇದೇ ಬೇಕು ಹಂಗೆಲ್ಲ ಅವಳು ಒಂದು ದಿನಕ್ಕೂ ಅವಳನ್ನ ಇವತ್ತಿಗೂ ನಾನು ಬಿಸ್ಕೆಟ್ ತಂದರೆ ನಾನೇ ತಿಂದಿರ್ತೀನಿ ಬಿಟ್ಟರೆ ಇವತ್ತು ಕೂಡ ಈಗ ಜಸ್ಟ್ ಕಾಫಿ ಕೊಟ್ಟರೆ ಅವಳು ಇವಾಗಲೂ ಕೂಡ ಅವಳು ಬಿಸ್ಕೆಟೇ ತಿಂದಿಲ್ಲ, ನೆನ್ನೆ ಕೂಡ ಕೊಟ್ಟರು ತಿಂದಿಲ್ಲ. ಹಂಗೆ ಅವಳು ನಿನ್ನ ಅಂಥವು ಇಂಥವನ್ನೆಲ್ಲ ಕಂಜ ಪಿಂಜಿ ಸಿಕ್ಕ ಸಿಕ್ಕಿದ್ದೆಲ್ಲನೂ ತಿಂತೀನಿ ನಾನು, ಅದು ಕೊಡಿಸು ಇದು ಕೊಡಿಸು ಅಂತ ಹಂಗೆಲ್ಲ ಕಾಟ ಕೊಡೋಕ್ಕೋಲ್ಲ. ಊಟ ಮಾಡೋದ್ರಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಒಳ್ಳೆ ರೀತಿಯಲ್ಲಿ ಕೇಳ್ತಾಳೆ, ಅದನ್ನು ಅವಳು ಬಾಯ್ಬಿಟ್ಟು ಕೇಳಲ್ಲ, ಅರ್ಥ ಮಾಡ್ಕೊಂಡಿರೋದಷ್ಟೇ ನಾನು. ಹಾಗಾಗಿ ನಾನು ನನ್ನ ಮಗಳಿಗೆ ಇಷ್ಟ ಆಗಿರೋದನ್ನು ಈ ಥರ ಶೇರ್ ಮಾಡ್ಕೊತೀನಿ. ಹಂಗಂತ ಅವಳೇ ನನಗೆ ಯಾವ ರೀತಿ ಯಾವತ್ತೂ ಕಾಟ ಕೊಟ್ಟಿರೋಂಥ ಮಗಳೇ ಅಲ್ಲ.
ಮಾಡಿದ್ದೀನಿ ಅಂತ ತೋರಿಸ್ದಂಗೆ ಆಗುತ್ತೆ.
ಇವತ್ತಿಗೂ ಅವಳು ಏನಾದರೂ ಕೇಳಬೇಕಾದ್ರೆ ದುಡ್ಡು ಇದೆಯೋ ಇಲ್ಲ ಅಮ್ಮನ ಹತ್ರ ಅನ್ನೋದನ್ನು ಯೋಚನೆ ಮಾಡ್ತಾಳೆ. ಇವಾಗ ನಾನಿಲ್ಲಿ ತರಕಾರಿನೆಲ್ಲ ಹೆಚ್ಕೊಂಡಿದ್ದಾದ ನಂತರ ಮಿಕ್ಸಿಗೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ವ. ಇವಾಗ ನಾನು ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ನಾನು ಇವಾಗ ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ ಹಾಕಿ ಮತ್ತು ಸ್ವಲ್ಪ ಕರಿಬೇವನ್ನು ಕೂಡ ಹಾಕಿ ಎಲ್ಲ ತರಕಾರಿಗಳ್ನ ಹಾಕ್ತಾಯಿದ್ದೀನಿ. ಫಸ್ಟೇ ನಾನು ಮಸಾಲೆನ ಹಾಕ್ತಾಯಿಲ್ಲ, ಒಂದು ಸ್ವಲ್ಪ ಒಂದೇ ಒಂದು ಪಲಾವ್ ಎಲೆನೂ ಕೂಡ ಹಾಕಿದ್ದೀನಿ. ಇದಕ್ಕೆ ಟೊಮೊಟೊನೂ ಕೂಡ ಆ್ಯಡ್ ಮಾಡಿದ್ದೀನಿ. ಕೆಲವೊಂದಕ್ಕೆ ಟೊಮೊಟೊ ಆ್ಯಡ್ ಮಾಡ್ತಾ ಇರಲಿಲ್ಲ, ಈಗಿನ ಇತ್ತೀಚೆಗೆ ಸ್ವಲ್ಪ ಟೊಮೊಟೊನೂ ಕೂಡ ಹಾಕ್ತಾಯಿದ್ದೀನಿ. ಆ ಥರನೂ ಮಾಡಿದರೂ ಕೂಡ ಚೆನ್ನಾಗಿರುತ್ತೆ, ಟೊಮೊಟೊ ಹಾಕದೇನೂ ಮಾಡಿದರೂ ಕೂಡ ಚೆನ್ನಾಗಿರುತ್ತೆ. ಅಂದರೆ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾನು ಆ ಥರ ಎಲ್ಲ ಮಾಡ್ತಾಯಿಲ್ಲ, ಮನೇಲಿ ಏನಿದೆಯೋ ಅದನ್ನೇ ಹಾಕಿ ಮಾಡ್ತಾ ಇರೋಂಥದ್ದು. ಇವಾಗ ತರಕಾರಿ ಎಲ್ಲ ಹಾಕಿದ ನಂತರ ನಾನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಅದನ್ನು ಕೂಡ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಚೆನ್ನಾಗಿ ಎಣ್ಣೆಯಲ್ಲಿ. ಅದಾದಮೇಲೆ ನಾನು ಮಸಾಲೆ ಹಾಕ್ತಿರೋಂಥದ್ದು. ಮುಂಚೆ ಆಗಿದ್ದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದೊಂದು ಅಂದರೆ ತರಕಾರಿಗಳ್ನ.
ಲೋಟದಲ್ಲಿ ನಾನು ಅಕ್ಕಿ ತಗೊಂಡಿದ್ದೆ ಅಲ್ವಾ, ಇದೇ ಲೋಟ ಮೆಜರ್ಮೆಂಟಲ್ಲಿ ನಾನು ಈ ಒಂದೂವರೆ ಲೋಟದಲ್ಲೇ ನಾನು ಈ ಜಾರ್ನು ಕೂಡ ತೊಳ್ಕೊಳ್ಳೋದು.
ತರಕಾರಿಗಳ್ನ ಆ್ಯಡ್ ಮಾಡ್ತಾ ಹೋಗ್ತಾ ಇದ್ದೆ. ಇವಾಗ ಮಿಕ್ಸಿಗೆ ಹಾಕಿರೋದ್ರಿಂದ ಲಾಸ್ಟಿಗೆ ಅಂದರೆ ತರಕಾರಿ ಎಲ್ಲ ಹಾಕಿದ ನಂತರ ನಾನು ಮಸಾಲೆ ಏನಿದೆಯಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಲ್ವ, ಅದಕ್ಕೆ ಅದಕ್ಕೋಸ್ಕರ ಈ ಅಕ್ಕಿನ ಒಂದು ಲೋಟ ಮುಂಚೆನೇ ತೊಳೆದು ಎತ್ತಿಟ್ಕೊಂಡಿರ್ತೀನಿ. ಆಬ್ವಿಯಸ್ಲಿ ಯಾವತ್ತೂ ಕೂಡ ನಾನು ಪಲಾವ್ ಮಾಡುವಾಗ, ಬಿರಿಯಾನಿ ಮಾಡುವಾಗ ಸ್ಟವ್ ಹಚ್ಚೋಕ್ಕಿಂತ ಮುಂಚೆನೇ ಅಕ್ಕಿ ತೊಳೆದು ಎತ್ತಿಟ್ಬಿಟ್ಟಿರ್ತೀನಿ, ಮುಚ್ಚಿಟ್ಟಿರ್ತೀನಿ ಮುಚ್ಚಿಟ್ಟಿರ್ತೀನಿ ನಾನು. ಆವಾಗ ನಾನು ಅದು ಸ್ವಲ್ಪ ಚೆನ್ನಾಗಿ ಅಳ್ಕೊಂಡು ಬೇಗ ಒಂಥರ ಅಕ್ಕಿ ಅಕ್ಕಿ ಥರ ಗಟ್ಟಿ ಗಟ್ಟಿ ಥರ ಬೇಯೋದಕ್ಕೆ ಟ್ರಬಲ್ ಆಗೋದಿಲ್ಲ ಆ ಥರ ಅಂತೇಳಿ ಇವಾಗ ಆ ಅಕ್ಕಿನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ನೀರು ಬಂದು ನಾನು ಹೇಳಿದ್ನ ಅಲ್ವ, ಈಗ ಹೇಳ್ ಈಗ ಜಸ್ಟ್ ತಾನೇ ಹೇಳಿದೆ ಅಲ್ವಾ, ಏನು ಮೆಜರ್ಮೆಂಟ್ ತೊಗೊಂಡಿದ್ದೆ ನೋಡಿ, ಆ ಮೆಜರ್ಮೆಂಟಲ್ಲೇ ನಾನು ಆ ಒಂದು ಜಾರಲ್ಲಿರೋ ಮಸಾಲೆನೆಲ್ಲ ತಕ್ಕೊಂಡಿರೋಂಥದ್ದು.
ಇವಾಗ ಒಂದು ಲೋಟ ನೀರು ಹಾಕಿದ್ದೀನಿ ಆಲ್ರೆಡಿ. ಇವಾಗ ಅರ್ಧ ಲೋಟ ನೀರು ಹಾಕ್ತಾ ಇದ್ದೀನಿ. ಒಂದು ಲೋಟ ಹಾಕಿದ್ದೆ ಆಲ್ರೆಡಿ
ಇವಾಗ ನಾನು ಇನ್ನು ಅರ್ಧ ಲೋಟ ಆ್ಯಡ್ ಮಾಡಿದ್ದೀನಿ. ಈ ರೀತಿ ಪಲಾವ್ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ, ಎಷ್ಟು ಸ್ಮೂತಾಗಿ, ಎಷ್ಟು ಉದುದ್ರಾಗಿ ಚೆನ್ನಾಗಾಗಿದೆ. ಯಾವ ಮಕ್ಕಳು ಕೂಡ ಇಷ್ಟು ಚೆನ್ನಾಗಿ ಮಾಡಿಕೊಟ್ರೆ ಬೇಡ ಅಂತ ಹೇಳೋದಿಲ್ಲ. ಬರೀ ಕ್ಯಾರೆಟು ಬೀಟ್ರೂಟ್ ಅಷ್ಟೇ ತರಕಾರಿ ಹಾಕಿರೋಂಥದ್ದು. ಇವಾಗ ಪಲಾವ್ ಅಂತೂ ರೆಡಿ ಆಯಿತು.
ಇವತ್ತಿನ ಒಂದು ಒಂದು ಗಂಟೆಯ ಪಲಾವ್, ಅಂದ್ರೆ I mean ಹೇಳಿದ್ರೆ ಮಧ್ಯಾಹ್ನ ಒಂದು ಗಂಟೆಗೆ ರೆಡಿ ಆಗಿರೋಂಥ ಪಲಾವ್. ಎಷ್ಟಾಯ್ತು? ಒಂದು ಒಂದು ಮೂವತ್ತಕ್ಕೆ ನಮ್ಮ ಒಂದು ತಿಂಡಿ ರೆಡಿ ಆಗಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದು ನನ್ನ ಮಗಳು ಕೊಟ್ಬಿಟ್ಟು ಟೇಸ್ಟ್ ನೋಡೋದಕ್ಕೆ ಹೇಳ್ತೀರಾ ಆಯ್ತಾ? ಆಶಾ, ಟೇಸ್ಟ್ ನೋಡಿ ಹೇಳು.
ಹೇಳಬೇಕು ಅಂದರೆ ನಾನಿಷ್ಟು ಲೇಟಾಗಿ ಊಟ ಕೊಟ್ಟರು ಕೂಡ ಪಾಪ ಅವಳು ಯಾವುದೋ ಒಂದು ಟೈಮು ಊಟ ಮಾಡಿ ಸುಮ್ಮನೆ ಆಗ್ತಾಳಲ್ಲ, ಅದಕ್ಕೆ ನಾನು thanks ಹೇಳ್ಬೇಕು ನನ್ನ ಮಗಳಿಗೆ. ಏನಕ್ಕೆ ಅಂತಂದರೆ ಹಠನೇ ಮಾಡೋದಿಲ್ಲ. ಬೇರೆ ಮಕ್ಕಳಾಗಿದ್ದಿದ್ರೆ ಎಷ್ಟು ಹಠ ಮಾಡಿರೋರು ಊಟ ಊಟ ತಿಂಡಿ ಈ ಥರದ ಒಂದು ಇದರಲ್ಲಿ ಮಕ್ಕಳು ಎಷ್ಟು ಕಾಡಿಸ್ತಾರೆ, ಎಷ್ಟು ಇದು ಮಾಡ್ತಾರೆ ಅಂದರೆ ಬೇರೆ ಕೆಲಸಕ್ಕೆ ನಾವು ಮಕ್ಕಳನ್ನ ಇಟ್ಕೊಂಡು ನಾವು ಮಾಡೋದಕ್ಕೆ ಆಗೋದಿಲ್ಲ. ಅದರಲ್ಲಿ ಯೂಟ್ಯೂಬ್ ಮಾಡಬೇಕು ಅಂತಂದರೆ ಯೂಟ್ಯೂಬ್ ಮಾಡೋರಿಗೆ ಮಾತ್ರ ಗೊತ್ತು ಅದು ಎಷ್ಟು ಸ್ಟ್ರಗಲ್ ಅಂತ. ಅದು ಎಂದೋ ಒಂದಿನ ನಮ್ಗೆ ಒಳ್ಳೇದಾಗುತ್ತೆ ಇಲ್ಲ ಗೊತ್ತಿಲ್ಲ, ಬಟ್ ಅದು ಅದಕ್ಕೆ ನಾವು ಎಷ್ಟು ಶ್ರಮ ಪಡಬೇಕು ಅಂದರೆ ಯೂಟ್ಯೂಬ್ ಸಹವಾಸನೇ ಬೇಡ, ನಾನು ಆಗೋದಕ್ಕೆ ಸಹಿಸ್ಕೊಂಡಿದ್ದೀನಿ ಅನ್ನೋ ನನಗಂತೂ ಮೈಂಡೆಲ್ಲ ಕೂಡ ಬ್ಲ್ಯಾಂಕ್ ಆಗಿದೆ. ರಿಯಲಿ ನಾನು ಸುಳ್ಳು ಹೇಳ್ತಾ ಇಲ್ಲ. ಒಂದು ಟೈಮಲ್ಲಿ ನಾನು ಎಲ್ಲಿದ್ದೀನಿ ಅನ್ನೋದೇ ಒಂದು ಸಲ ಬ್ಲ್ಯಾಂಕ್ ಆದಂಗೆ ಆಗ್ಬಿಟ್ಟು ಎಲ್ಲಿದ್ದೀನಿ ಏನು ಮಾಡ್ತಾಯಿದ್ದೀನಿ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಆ ಥರ ನಾನು ಇದರೊಳಗೇ ಮುಳುಗೋಗ್ಬಿಟ್ಟಿದ್ದೀನಿ. ನೋಡಿ ಟೈಮ್ ಎಷ್ಟಾಗಿದೆ ಅಂತೇಳಿ.
ಸುಳ್ಳು ಹೇಳ್ತೀರ ನಂಗೆ. ಟೈಮ್ ನೋಡಿ ಫ್ರೆಂಡ್ಸ್, ಒಂದು ಮೂವತ್ತೆರಡು ಮಧ್ಯಾಹ್ನ. ಇವಾಗ ನಮ್ಮದು ತಿಂಡಿ. ನಾರ್ಮಲ್ ಡೇನಲ್ಲೂ ಕೂಡ ಅಷ್ಟೇ, ವಾರ ಉದ್ನ ಏನಿಲ್ಲ ಅಂದರೂ ಕೂಡ ಇಷ್ಟೇ ಲೇಟಾಗಿ ತಿಂತೀವಿ ನಾವು.
ಹಾಂ, ಈ ಥರ ಇರುವಾಗ ನಾನು ಯೂಟ್ಯೂಬ್ದು ಕೆಲಸ ಮಾಡ್ಕೊಂಡು ಟೈಮ್ ಟೈಮಿಗೆ ಯಾ ಏನು ಕೆಲಸ ಇದಿರುತ್ತಲ್ಲ ಇದ್ರದ್ದೆಲ್ಲ ಮುಗಿಸ್ಕೊಂಡು ನನ್ನ ಮನೆಯಲ್ಲಿ ಮಾಡ್ತಾ ಇರೋಂಥ ರುಟೀನ್ನ ನಾನು ಕಂಟಿನ್ಯೂ ಮಾಡಬೇಕಾಗುತ್ತೆ. ಹಂಗಾಗಿ ನನಗೆ ಡಿಲೇ ಆಗ್ತಾಯಿದೆ. ಯೂಟ್ಯೂಬ್ ಮಾಡೋರಿಗೆ ಖಂಡಿತ ಗೊತ್ತಾಗುತ್ತೆ ನನ್ನ ಒಂದು ಕಷ್ಟ ಏನಿರುತ್ತೆ ಅಂತೇಳಿ. ಅದಕ್ಕೂ ನನ್ನ ಮಗಳು ಸಪೋರ್ಟ್ ಮಾಡ್ತಾಳಲ್ಲ, ಆಯ್ತಮ್ಮ ಆಯಿತು, ನೀನು ಯಾವಾಗ ಕೊಟ್ಟರು ನಾನು ಊಟ ಮಾಡ್ತೀನಿ ಅಂತೇಳಿ. ಲಾಸ್ಟ್ ಟೈಮ್ ಹೇಳಬೇಕು ಅಂದರೆ ಮೂರುವರೆ ಆಗೋಗಿತ್ತು ಊಟ ಮಾಡುವಾಗ, ಇವತ್ತು ನೋಡಿದರೆ ಒಂದೂವರೆ ಆಗಿದೆ. ಹಿಂಗೆ ನಾರ್ಮಲ್ ಡೇನೇ ನಮಗೆ ಇಷ್ಟೊಂದು ಒತ್ತಡ ಕೊಡುತ್ತೆ ಅಂದರೆ ಹೆವಿ ಏನು ಕೆಲಸ ಅಲ್ಲ, ಇದೇ ಕೆಲಸನೇ ಆಗೋಗಿದೆ ನನಗೆ.
ಅಪ್ಲೋಡ್ ಮಾಡು, ಎಡಿಟ್ ಮಾಡು, ಇದೇ ಕೆಲಸದಲ್ಲೇ ನಾನು ನನ್ನ ಮಗಳಿಗೆ ಊಟ ಕೊಡೋದು ಇಷ್ಟು ಲೇಟಾಗುತ್ತೆ. ಅಂಥದ್ರಲ್ಲಿ ಪಾಪ ಅವಳು ನೀಟಾಗಿರೋದು, ಒಂದು ಸ್ವಲ್ಪ ಚೆನ್ನಾಗಿರೋಂಥದ್ದು ಯಾವ ಮಕ್ಕಳು ಮನುಷ್ಯ ಅಂದಮೇಲೆ ಕೇಳದೆ ಇರ್ತಾರೆ. ಅದರಲ್ಲೂ ಅವಳು ಸಪ್ಪು ಮಾಡ್ಕೊಂಡು ಮುಖ ಮಾಡ್ಕೊಂಡು ಕುತ್ಕೊಂತಾಳೆ, ಅದನ್ನು ನಾನು ಅರ್ಥ ಮಾಡ್ಕೊಳ್ಳೋ ಅಂಥದ್ದು. ಅದರಲ್ಲೂ ನೀವು ಲಾಸ್ಟ್ವರೆಗೂ ನೋಡಿ ಈ ವೀಡಿಯೋನ ಸ್ಕಿಪ್ ಮಾಡ್ದಂಗೆ. ನನ್ನ ಮಗಳು ಬಸ್ಸಾರು ಮಾಡಿ ಅಲ್ಗೂ ನನಗೂ ಸಾಕಾದಂಗೆ ಆಗೋಗ್ಬಿಟ್ಟಿತ್ತು. ಒಂದೇ ಸಮನೆ ಎಲ್ಲ ಕೆಲಸನೂ ಮಾಡಿ, ಅದ್ರ ಜೊತೆಗೆ ಬಸ್ಸಾರು ಅಂದರೆ ನೀವು ನೋ ಮಾಡೋರಿಗೆ ಗೊತ್ತು, ಚಿಕನ್ ಸಾರು ಮಾಡೋರಿಗೆ ಗೊತ್ತು ಬಸ್ಸಾರಿನ ಕಷ್ಟ ಮತ್ತು ಚಿಕನ್ ಸಾರಿಗೆ ವ್ಯತ್ಯಾಸ ಹೆಂಗಿರುತ್ತೆ ಅಂತೇಳಿ. ಚಿಕನ್ ಸಾರು ಮಾಡಿದಷ್ಟು ಕಷ್ಟ, ಒಂಥರ ಟೈಮ್ ತಗೊಳುತ್ತೆ ಅದನ್ನು ಹೆಚ್ಚೋದು, ಸೋಸೋದು, ಬಸಿಯೋದು, ಅದನ್ನ ಮತ್ತು ಬೇಳೆ ಸೊಪ್ಪು ಸಪ್ರೇಟ್ ಮಾಡೋದು, ಮಿಕ್ಸಿಗೆ ಹಾಕೊಳ್ಳೋದು, ನೂರ ಒಂದು ಹುರ್ಕೊಳ್ಳೋದು, ಹಿಂಗೆಲ್ಲ ಇರುತ್ತಲ್ಲ. ಅಷ್ಟು ಮಾಡಿ ಸಾಕಾಗೋತು ನನಗೆ. ಅಕ್ಕಿನ ಇಡೋದಕ್ಕಾಗಲಿಲ್ಲ, ಒಂದು ಸ್ವಲ್ಪ ಮುದ್ದೆ ಬೇರೆ ಹಾಗೆ ಹಿಂಗೆ ಅಂತೇಳ್ಬಿಟ್ಟು ನಾನು ಅನ್ನ ಮಾಡಲಿಲ್ಲ. ಅದಕ್ಕೆ ನನ್ನ ಮಗಳು ಅನ್ನ ಮಾಡಿಲ್ಲ ಅಂತ ಕೂತ್ಕೊಂಡು, ಅವಳು ಮುದ್ದೆ ಊಟ ಮಾಡೋ ಅಭ್ಯಾಸ ಇಲ್ಲ, ನಾವು ಮುದ್ದೆ ಊಟ ಮಾಡಿಸಲ್ಲ ಜಾಸ್ತಿ, ನಾನೇ ಕೊಡ್ತಾ ಇರಲಿಲ್ಲ. ಮುದ್ದೆ ಊಟ ಮಾಡೋ ಆಶಾ ಸೊಪ್ಪು ತಿಂದ್ಬಿಡು ಸರಿಯಾಗುತ್ತೆ ಅಂತಂದೆ. ಹತ್ಕೊಂಡು ಕೂತ್ಕೊಂಡಿದ್ಲಿಗ ಹಿಂಗೆ.
ಫ್ರೆಂಡ್ಸ್ ಏನ್ ಗೊತ್ತಾ, ಇದಕ್ಕೆ ಇಪ್ಪತ್ತು ರೂಪಾಯಿ ಕಾಯಿ, ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಹೇಳ್ತಾರೆ. ಇಷ್ಟು ದೊಡ್ಡ ಕಾಯಿ, ಇದಕ್ಕಿಂತ ಸ್ವಲ್ಪ ಸಣ್ಣ ಇರುತ್ತೆ, ಅದಕ್ಕೆ ಇಪ್ಪತ್ತು ರೂಪಾಯಿ. ಹೆಚ್ಚು ಏನು ಹದಿನೈದು ರೂಪಾಯಿಗೆ ಹತ್ತು ರೂಪಾಯಿಗೆ ಎಲ್ಲೂ ಕಾಯಿ ಸಿಗಲ್ಲ ಬಿಡಿ ಫ್ರೆಂಡ್ಸ್. ಇದಕ್ಕೆ ಇಪ್ಪತ್ತು ರೂಪಾಯಿ ಮಾಡಿ ತೊಗೊಂಬಂದಿದ್ದಂಥದ್ದು ಇದು ಕಾಯಿ. ಅಯ್ಯೋ ದೇವಾ, ಎಲ್ಲ ರೇಟ್ ಅದೇ ಹೆಂಗೆ ಅಂತ. ನನ್ನ ಮಗಳಿಗೆ ಎಳ್ನೀರು ಕೊಡೋಣ ಇದ್ರೊಳಗಳ್ದು ಅಂತ. ಓ ಮೈ ಗಾಡ್, ನಮ್ಮ ಆಶಾ ಕಾಯಿ ಈ ಥರ ಹೊಡೆಯೋದಿಲ್ಲ. ಮನೆ ದೇವಸ್ಥಾನಕ್ಕೆ ಹೋದಾಗ ಕಾಯಿ ಹೊಡೆದಾಳೆ, ಹಿಂಗೆ ಅಡ್ಡ ಅಡ್ಡ ಹೊಡೆದಾಳೆ, ಹಿಂಗೆ ಹಿಂಗೆ ಕಾಯಿ ಹೊಡಿಬೇಕಾದ್ರೆ ಈ ಥರ ಹೊಡೆಯೋ ಥರ ನಾವು ಹಿಡ್ಕೋಬೇಕು ಗೊತ್ತಾ.
ಹ್ಞೂ
ನೋಡಿ ಇವಾಗ ಎಷ್ಟು ನೀಟಾಗಿ ಬಂತು.
ಹ್ಞೂ
ಮೊನ್ನೆ ನಾಗರಾತ್ರಿ ಮಾಡತ್ತಾಗೆ ಅಡ್ಡ ಬಡ್ಡ ಹೊಡೆದವಳು ಕಾಯಿ.
ನಾ ಅದೇ ಫಸ್ಟ್ ಟೈಮ್ ಹೊಡೆದಿದ್ದು ಕಾಯಿ ನಾನು.
ಹಾಂ ಫ್ರೆಂಡ್ಸ್, ಆಶನ್ಗೆ ಎಳ್ನೀರು
ಅದು ಅಡ್ಡ ಬಡ್ಡ ಆದರೂ ತಿರ್ಗಾ ಇದೇ ಥರ ಇದೇ ಶೇಪಿಗೆ ಬಂತು.
ಎಳ್ನೀರು ಎಳ್ನೀರು ತಪ್ಪಿಲ್ಲ ಗೊತ್ತಿಲ್ಲ.
ಅಲ್ಲ, ಇದು ಅಡ್ಡ ಬಡ್ಡ ಹೊಡೆದ್ರು ಕೂಡ ಲಾಸ್ಟಿಗೆ ಇದೇ ಶೇಪಿಗೆ ಬಂತು. ಹಂಗೆ ಅಡ್ಡಡ್ಡ ಅಂದರೆ ಕ್ಲೀನಾಗಿ ಹೊಡೆದ ಥರ ಬಂತು.
ಓ ಮೈ ಗಾಡ್, ಎಷ್ಟೊಂದು ನೀರಿದಾವೆ. ಇಪ್ಪತ್ತು ರೂಪಾಯಿ ಪರವಾಗಿಲ್ಲ, ಕೊಡ್ಬೋದಪ್ಪ. ಒಂದು ಅರ್ಧ ಲೋಟ ನೀರು ಬಂದು ನೋಡು. See how much
ಹ್ಞೂ
how much water, sweet water, coconut water. ಪರವಾಗಿಲ್ಲ, ಚೆನ್ನಾಗಿ ಇಪ್ಪತ್ತು ರೂಪಾಯಿ ಕೊಟ್ಟರು ಪರವಾಗಿಲ್ಲ. ಬಸ್ಸಾರು ಮಾಡಬೇಕಾಗಿತ್ತು ನಾನು. ಕೋಸಿನ ಕೋಸು ತಗೊಂಬಂದು ಎಷ್ಟೋ ದಿನ ಆಯ್ತು ಗೊತ್ತಾ ಫ್ರೆಂಡ್ಸ್. ಎಲ್ಲ ತರಕಾರಿ ಖಾಲಿಯಾಗಿದೆ ನನ್ನ ಮನೆ. ಲಾಸ್ಟ್ ಟೈಮು ತೊಗೊಂಬಂದಿದ್ದಂಥ ತರಕಾರಿಯಲ್ಲಿ ಎಲ್ಲ ತರಕಾರಿ ಖಾಲಿಯಾಗಿ ಕೋಸು ಒಂದು ಉಳ್ಕೊಂಡಿದೆ, ಬೀಟ್ರೂಟ್ ಒಂದು ಉಳ್ಕೊಂಡಿದೆ. ನಾಳೆ ತಿಂಡಿ ಬೀಟ್ರೋಟು, ಬೀಟ್ರೂಟ್ ಪಲ್ಯ, ಚಪಾತಿ. ಬಟ್ ಇವಾಗ ಕೋಸಿನ ಬಸ್ಸಾರು ನಾನು ಯಾವ ಥರ ಮಾಡ್ತೀನಿ, ಇವತ್ತಿನ ನಮ್ಮ ಮನೇಲಿ ಏನು ಸಾಂಬಾರು ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ ಚೆನ್ನಾಗಿದೆಯಲ್ಲ ಕಾಯಿ.
ಕುಡಿ ನೀನೆ.
ಹ್ಞೂ ಚೆನ್ನಾಗ
ಆಫ್ ಮಾಡಲಾ?
ಫ್ರೆಂಡ್ಸ್, ಇಷ್ಟೊತ್ತಾದರೂ ನಾವು ಇವತ್ತು ವ್ಲಾಗೇ ಸ್ಟಾರ್ಟ್ ಮಾಡಿಲ್ಲ. ಬೆಳಿಗ್ಗೆ ನಾನು ಸ್ಟಾರ್ಟ್ ಮಾಡಿದಂಥದ್ದು ಬೆಳಿಗ್ಗೆ ನಾನು ಮಧ್ಯಾಹ್ನ ಒಂದೂವರೆ ತಿಂಡಿ ತಿಂದ ತಿಂಡಿ ತಿಂದಿದ್ದಿಬ್ರು ಮಲ್ಕೊಂಡ್ಬಿಟ್ಟಿದ್ವಿ ಆಶಾ ನಾನು. ಇವಾಗ ಐದು ಐದೂವರೆ ಆಗ್ಬಿಟ್ಟಿದೆ. ಇವಾಗ ಎದ್ದಿದ್ದೀವಿ. ಇವಾಗ ಎದ್ದು ಒಂಚೂರು ಕಸ ಎಲ್ಲ ಗುಡಿಸ್ದೆ. ಇನ್ನೇ ನಾನು ಇನ್ನೂ ಒಂದಿನ ಎರಡು ದಿನ ನಾನು ಪೂಜೆ ಪೂಜೆ ಮಾಡೋದಿಲ್ಲ. ಇವಾಗ ಐದು ಐದೂವರೆ ಆಗಿದೆ. ಇವಾಗ ಏನಾದರೂ ಸಾಂಬಾರು ಮಾಡಬೇಕು ಫ್ರೆಂಡ್ಸ್. ಬೆಳಿಗ್ಗೆನೆ ಸ್ನಾನ ಅಂತೂ ಆಯ್ತು ಇವತ್ತು ಫಸ್ಟ್ ಫಾಸ್ಟಾಗೆ ಆಗ್ತೀನಿ ಅಂತ. ಕಡಲೆಬೇಳೆದು ಕಡಲೆಬೇಳೆ ಇದೆ ಅಲ್ವಾ, ಈ ಕಡಲೆಬೇಳೆಯಿಂದ ಇದು ವಡೆ ಮಾಡೋಣ ಅಂತ. ಕಡಲೆಬೇಳೆ ಇದು ವಡೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂತ ಆಯ್ತಾ ಮಿಕ್ಸಿಗೆ.
ಫ್ರೆಂಡ್ಸ್, ಇದು ಮಧ್ಯಾಹ್ನ ಒಂದು ಮೂರು ಸ್ಪೂನಷ್ಟು ನಾನು ಕಡಲೆಬೇಳೆನ ನೆನಾಕಿ ಇಟ್ಕೊಂಡಿದ್ದೆ.
ನಿದ್ದೆ ಆತ ಒಂದು ಪಚ್ಚ ಮಧ್ಯರಾತ್ರಿ ಒಂದು ಗಂಟೆ.
ಚೆನ್ನಾಗಿ ನೆಂದಿದೆ. ನನ್ನ ಮಗಳು ಏನಾದರೂ ಸ್ಪೈಸಿಯಾಗಿ ಏನಾದರೂ ನನಗೆ ಏನಾದರೂ ತಿನ್ನೋಕೆ ಮಾಡ್ಕೊಡಮ್ಮ ಅಂತ ಕೇಳಿದ್ಲು. ಹಂಗಾಗ್ಬಿಟ್ಟು ಕಡಲೆಬೇಳೆ ನೆನಾಕಿಟ್ಟಿದ್ನಲ್ವ, ಅದ್ರ ವಡೆ ಮಾಡೋಣ ಅಂತೇಳಿ ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ.
ಹ್ಞೂ, ಎರಡೇ ಎಸ್ಲು ಸಾಕಾ?
ಎರಡು ಹೆಸರು ಸಾಕು, ಒಂದು ಹೆಸರು ಸಾಕು ತೀರ.
ಈ ಕಡಲೆಬೇಳೆ ಜೊತೆಗೆ ಏನೇನು ಹಾಕಿದ್ದೀನಿ ಅಂದರೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಒಂದೇ ಒಂದು ಹಸ್ರುಗಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇದಕ್ಕೆ ನಾನು ಬೇಕು ಅಂತಲೇ ಬೇಕಿಂಗ್ ಸೋಡಾ ಹಾಕಿಲ್ಲ. ನೋಡಿ, ಈ ರೀತಿ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಾನು ಪುಡಿ ಪುಡಿಯಾಗಿ ಮಾಡ್ಕೊಂಡಿರೋಂಥದ್ದು.
ನಾನು ನೋಡಿಲ್ಲ. ಕಾರ್ನ್ ಫ್ಲೋರ್ ಇದೆ ತಗೋ.
ಮೈದ ಹಿಡ್ಕೊಂಡು ನಿಂತೈತೆ ಅಲ್ಲಿ ಬೊಕ್ಕಿ ಒಂದು ಮ್ಯಾಕ್ ಮಾಡೋಬಿಟ್ಟು.
ಕ್ಯಾಮ್ರಾ ಬಂದು ಚೇಂಜ್ ಆಗ್ಬಿಡುತ್ತಮ್ಮ.
ಯಾಕದು ಹಂಗೆ ಲಿಪ್ಟಿಕ್ ಹಾಕುತ್ತೆ ನನಗೆ ಹಂಗೆ ಆಗುತ್ತಾ ನೋಡಿ ಇವಾಗ
ಫ್ರೆಂಡ್ಸ್, ಇದಕ್ಕೆ ನಾನು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಬೇಕು ಅಂತ ಸೋಡಾ ಪುಡಿ ಹಾಕಿಲ್ಲ. ಐ ಮೀನು ನನ್ನ ಹತ್ರ ಬೇಕಿಂಗ್ ಸೋಡಾ ಇದೆ, ಆದರೂ ಕೂಡ ಹಾಕಿಲ್ಲ.
ಕಲಿಸ್ತಾ ಇರ್ತೀನಿ. ಹಾಂ, ಬೆಂಕಿ
ಅದು ಮೊನ್ನೆ ಲಾಸ್ಟ್ ಟೈಮ್
ನಿಧಾನ ಕಲಸು, ನಿಧಾನಕ್ಕೆ ಅಡುಗೆ ಮಾಡು.
ಈ ಥರ ರೆಡಿಯಾಗಿದೆ ಸ್ಟ್ರಕ್ಚರು.
ಮಾಡಿದಾಗ ಸ್ವಲ್ಪ
ಇವಾಗ ಇದು ನಾನು ಬಿಡ್ತೀನಿ ಒಂದೊಂದೇ ಒಂದೊಂದೇ ಒಂದೊಂದು ತಗೊಂಡು ಸಣ್ಣ ಸಣ್ಣ ಮಾಡ್ತೀನಿ ಆಯಿತಾ.
ಹ್ಞೂ, ಸಣ್ಣ ತೆಳ್ಳು ಮಾಡು.
ಒಂದು
ಜಾಸ್ತಿ ಸ್ಮೂತು ಅನ್ನೋ ಥರ ಆಗ್ಬ ಆಗಿಬಿಟ್ಟಿತ್ತು. ಅಂದರೆ ಜಾಸ್ತಿ ಮೆತ್ತಗೆ ಅನಿಸೋ ಥರ ಆಗಿತ್ತು, ಒಂಥರ ಕಸ ಕಸ ಅನ್ನೋ ಥರ. ಅದೇನಕ್ಕೋ ಆ ಥರ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಕ್ರಿಸ್ಪಿಯಾಗಿರಲಿ ಅಥವಾ ಸ್ವಲ್ಪ ಗಟ್ಟಿ ಥರನೇ ಇರಲಿ, ಅದು ನನ್ನ ಮಗಳಿಗೆ ಇಷ್ಟ ಆಗುತ್ತೆ ಈ ಥರ ಒಂದು ಐಟಮ್ಸು. ಅವಳು ಇಷ್ಟಪಟ್ಟು ತಿಂತಾಳೆ ಈ ಥರ ಮಾಡಿಕೊಟ್ರೆ. ಏನಂದರೆ ಚಕ್ಲಿ, ಕೋಡ್ಬಳೆ ಆ ಥರದ್ದು ಗಟ್ಟಿ ಪದಾರ್ಥ ಥರ ಇತ್ತು ಅಂತಂದರೆ ತಿಂತಾಳೆ. ಇದರಲ್ಲೂ ಆಲ್ಮೋಸ್ಟ್ ಯಾವಾಗಾದರೂ ಹೊರಗಡೆ ಹೋದಾಗ ಕೇಳಿ ಇಷ್ಟಪಟ್ಟು ತಗೊತಾ ಇದ್ಲು, ಅಮ್ಮ ನನಗೆ ಈ ಥರದ್ದು ವಡೆ ಇನ್ನೊಂದು ಹೇಳು ಅಂತೇಳಿ. ಹಂಗಾಗಿ ನಾನು ಇದು ಮೊನ್ನೆ ಲಾಸ್ಟ್ ಟೈಮ್ ಮಾಡಿದಾಗ ಸ್ಮೂತಾಗಿತ್ತು, ಅವಳು ಒಂದು ಕೂಡ ತಿನ್ನಲಿಲ್ಲ. ಅದಕ್ಕೆ ನಾನು ಈ ಸಲ ಡಿಫ್ರೆಂಟಾಗಿ ಮಾಡಿದೆ, ನೋಡೋಣ ತಿಂತಾಳೆ ಅಂದರೆ ತಿಂದಳು. ಸ್ವಲ್ಪ ಗಟ್ಟಿ ಗಟ್ಟಿಯಾಗಿತ್ತು. ನಾವು ಯಾವಾಗ ಬೇಕಿಂಗ್ ಸೋಡಾ ಹಾಕ್ತೀವಲ್ವ, ಆವಾಗ ಸ್ವಲ್ಪ ಸ್ಮೂತ್ ಆಗಿಬಿಡೋದು ಜಾಸ್ತಿ. ಅವಳು ಯಾಕೋ ಅದು ಇಷ್ಟಪಡಲಿಲ್ಲ, ಹಾಗೆ ಮಾಡಿದೆ ನಾನು, ಚೆನ್ನಾಗಿ ಬಂದಿತ್ತು. ನೋಡಿ, ಅವಳು ತಿಂದಳು ಫುಲ್. ಅವಳು ಒಂದು ನಾಲ್ಕು ತಿಂದಳು, ನಾನು ಒಂದು ನಾಲ್ಕು ತಿನ್ ತಿಂದೆ. ಅಂದರೆ ಒಂದು ಎರಡು ಮೂರು ಸ್ಪೂನಲ್ಲಿ ಒಂದು ಇಷ್ಟು ವಡೆ ಆಗಿದ್ವು, ಎಂಟು ಈ ಥರ ಸಣ್ಣ ಸಣ್ಣದು ಒಂದು ವಡೆ ಆಗಿದ್ವು. ಸಾಕು ನಮಗೆ ಇಷ್ಟ ಆದ್ರೂ ಕೂಡ.
ಪರವಾಗಿಲ್ಲ, ಚೆನ್ನಾಗಿ ಟೇಸ್ಟಿನೂ ಆಗಿತ್ತು, ಚೆನ್ನಾಗಿ ಬಂದಿದ್ವು. ಇದ್ರ ಜೊತೆಗೆ ಕಾಫಿ ಮಾಡಿದ್ದೆ. ಕಾಫಿ ಜೊತೆ ಕಾಂಬಿನೇಷನ್ಗೆ ವಡೆ ತುಂಬಾ ಟೇಸ್ಟಿಯಾಗಿತ್ತು. ಜಾಸ್ತಿ ಬೋಂಡ ಮಾಡ್ತಾಯಿದ್ದೆ ನಾನು ಹಳ್ಳೀಲಿದ್ದಾಗ. ಜಾಸ್ತಿ ಮೆಣ್ಸಿನ್ಕಾಯಿ ತೊಗೊಂಡು ಬರ್ತಿದ್ದೆ ಇಲ್ಲಿಗೆ. ಒಂದು ಸಲ ಹದಿನೈದು ದಿನಕ್ಕೆ ಒಂದು ಸಲ ಬಂದುಬಿಟ್ಟು ತರಕಾರಿಯಲ್ಲಿ ತೊಗೊಂಡು ಹೋಗ್ತಿದ್ದೆ ಅಲ್ವ, ಎಲ್ಲಾದು ತೊಗೊಂಡು ಹೋಗ್ತಿದ್ದೆ. ಮಾಡೋಷ್ಟೊತ್ತಿಗೆ ಕೊಳೆತೇ ಹೋಗಿರ್ತಿತ್ತು. ಹಳ್ಳೀಲಿದ್ದಾಗ ಅಂತೂ ಆವಾಗ ಬೋಂಡ ಎಲ್ಲನೂ ತೊಗೊಂಡು ಹೋಗ್ತಾ ಇದ್ದೆಲ್ಲ, ಮೆಣ್ಸಿನ್ಕಾಯಿ ಸಾರಿ ಮೆಣ್ಸಿನ್ಕಾಯಿ ಬೋಂಡ ಮಾಡ್ತಾರಲ್ವ, ಅದನ್ನು ತೊಗೊಂಡು ಹೋಗ್ತಾಯಿದ್ದೆ. ಆವಾಗ ಕೂಡ ಹಿಂಗೆ ಮಾಡಿದಾಗ ಯಾವಾಗಾದರೂ ಒಂದೆರಡು ತಿಂತಾಯಿದ್ಲು, ಜಾಸ್ತಿ ಅದನ್ನೇ ಮಾಡ್ತಾಯಿದ್ದಿದ್ದು ನಾನು. ಅಂದರೆ ಇಲ್ಲಿ ಇವಾಗ ಈ ಥರದ್ದೊಂದು ರೆಸಿಪಿ ಇದೆ, ಫಸ್ಟ್ ಟೈಮ್ ನಾನು ಇವಳಿಗೋಸ್ಕರ ಮಾಡಿರೋಂಥದ್ದು. ಈಗ ಈ ಕಡೆಗೆ ಹಾಲು ತೊಗೊಂಬಂದಿದ್ದಲ್ವ, ಹಾಲನ್ನು ಕೂಡ ಪಾಕೆಟ್ ಹೊಡೆದು ಹಾಕ್ತಾಯಿದ್ದೀನಿ ಬೌಲಿಗೆ. ಹಾಲು ಕಾಯ್ಸೋಣ ಅಂತೇಳಿ ಈ ಕಡೆ ಕ್ರಿಸ್ಪಿಯಾಗಿ, ಅಂದರೆ ಅವಳಿಗೆ ಇಷ್ಟ ಆಗೋ ಥರ ಕ್ರಿಸ್ಪಿಯಾಗಿ ನಾನು ಮಾಡ್ತಿರೋಂಥ ಬೋಂಡನೂ ಕೂಡ ರೆಡಿ ಆಗ್ತಾಯಿತ್ತು. ಇನ್ನೊಂದು ಕಡೆಗೆ ನಾನು ಕಾಫಿನೂ ಇಟ್ಬಿಟ್ರೆ ಬಿಸಿ ಬಿಸಿ ಕಾಫಿನೂ ಕುಡಿಬೋದು ಅಂತ ಹೇಳ್ಬಿಟ್ಟು ಬೋಂಡ ತಿಂದು ಅಂತೇಳಿ ಸಾಯಂಕಾಲದ ಒಂದು ಸ್ನ್ಯಾಕ್ಸಿಗೋಸ್ಕರ ನಾನು ರೆಡಿ ಮಾಡ್ತಾಯಿದ್ದೆ. ಇನ್ನೂ ಆ ಕಡೆ ತೆಗ್ದಿಲ್ಲ ನಾನು. ಏನು ಅಂತಂದರೆ ಬೋಂಡ ಎಲ್ಲ ಇನ್ನೂ ಫ್ರೈ ಆಗ್ತಾನೇ ಇದ್ದಾವೆ. ಇನ್ನು ನೋಡಿ ಸಣ್ಣ ಉರಿಲಿ ಇಟ್ಟಿದ್ದೀನಲ್ವ ನಿಧಾನಕ್ಕೆ. ಇನ್ನೊಂದು ಲಾಸ್ಟ್ ಟೈಮ್ ಹೆಂಗಾಗಿತ್ತು ಅಂತಂದರೆ, ಸ್ವಲ್ಪ ನಾನು ಗಡಿಬಿಡಿಯಲ್ಲಿ ಅವತ್ತು ಹಬ್ಬ ಹಬ್ಬದ ದಿನ ನಾನು ಮಾಡಿದ್ದು, ವರಮಹಾಲಕ್ಷ್ಮಿ ಹಬ್ಬದ ದಿನ ಇದೇ ಬೋಂಡನೇ ಮಾಡಿದ್ದು ನಾನು. ಜಾಸ್ತಿನೇ ಬೇಕಿಂಗ್ ಸೋಡಾ ಎಲ್ಲ ಹಾಕಿ, ಇವಾಗ ಏನು ಹಾಕಿದ್ದೀನಿ ನೋಡಿ ಅದೆಲ್ಲನೂ ಹಾಕಿ ಮಾಡಿದ್ದೆ. ಅವತ್ತು ಒಂದು ಸ್ವಲ್ಪ ಕಪ್ಪಾಗ್ಬಿಟ್ಟಿತ್ತು, ಜಾಸ್ತಿ ಸೀದ್ಬಿಟ್ಟಿತ್ತು ನನಗೆ. ಅವತ್ತು ಆ ಕಡೆ ಅಣ್ಣವ್ರು ಬರ್ತಾರೆ ಅನ್ನೋ ಒಂದು ಕಡೆ ನನಗೆ ಆ ಕಡೆ ಇತ್ತು ಗಮನ, ಈ ಕಡೆ ಪೂಜೆ, ಇನ್ನೊಂದು ಸ್ವಲ್ಪ ತಾಲೂಕು ಆಫೀಸ್ ಹತ್ರ ಒಂದು ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಆ ಕಡೆ ಗಮನ ಇದ್ದಿದ್ದರಿಂದ ನಾನು ಸ್ವಲ್ಪ ಸೀಸ್ಬಿಟ್ಟಿದ್ದೆ. ಈ ಸಲ ಸ್ವಲ್ಪ ನಿಗಾ ವಹಿಸಿ ಈ ರೀತಿ ಮಾಡಿದ್ದೀನಿ. ನೋಡಿ ಚೆನ್ನಾಗಾಗಿದೆ, ಬ್ರೌನ್ ಕಲರಲ್ಲಿ ಬಂದಿದೆ,
ಹ್ಞೂ, ಪರವಾಗಿಲ್ಲ, ಚೆನ್ನಾಗಿ ಬಂದ.
ಅಂತೂ ನೀರಿರುತ್ತೆ ಹಿಂಗೆ ಉಗ್ಗಕ್ಕೆ ಹೋಗಿಲ್ಲ, ಕಾಫಿ ಪೌಡ್ರ್ ಇರುತ್ತೆ.
ಚೆನ್ನಾಗಾಯಿತು. ಕಾಫಿನೂ ಕೂಡ ಈ ಕಡೆ ರೆಡಿ ಆಗ್ತಾ ಇದೆ.
ನೀರಂತೂ ಯಾಕೆ ಹೋಗಕ್ಕೆ ಹೋದೆ ಕಾಫಿ ಪೌಡ್ರನ್ನ?
ನೋಡು, ನೀರಿರೋಂಥ ಉಗ್ಗಕ್ಕೆ ಹೋದ್ನಾ?
ಹ್ಞೂ,
ಇದನ್ನ ಹಾಕ್ ಹಾಕ್ತೀನ ನಾನು?
ಹಾಕು.
ಕಾಫಿ ಪೌಡ್ರ್ ಕಮ್ಮಿ ಬಂತು.
ಮಮ್ಮಿ, ಯಾವ ಲೋಕದಲ್ಲಿದ್ದೀಯಾ?
ಈ ಲೋಕದಂತೂ ಡೆಫಿನೆಟ್ಲಿ ಇಲ್ಲ. I swear.
ಅದಕ್ಕೆ ಹೆಂಗಾಗಿರೋದು.
ಏನಾಯಿತು ಅಂದರೆ ಫ್ರೆಂಡ್ಸ್, ಈಗ ನಾನು ಗ್ಲಾಸ್ ಲೋಟ ಅಂದರೆ ಸ್ಟೀಲ್ ಲೋಟದಲ್ಲಿ ನಾನು ಕಾಫಿ ಪೌಡ್ರನ್ನ ಪ್ಯಾಕು ಅನ್ಪ್ಯಾಕ್ ಮಾಡಿ ಓಪನ್ ಮಾಡಿ ಹಾಕಿದ್ದೆ ನಾನು. ಅದು ನೀರಿರುತ್ತಲ್ಲ ಯಾವಾಗಲೂ, ಆಬ್ವಿಯಸ್ಲಿ ನಾನು ಹಿಂಗೆ ಚೆಲ್ಬಿಡೋದು ಅಭ್ಯಾಸ, ನಂಗೆ ನೀರಿರುತ್ತೆ ಅಂತೇಳಿ ಹಿಂಗೆ ಚೆಲ್ಲೋ ಅಂತ ಅಭ್ಯಾಸ. ನೋಡ್ಕೊಂಡೆ ಆ ಗಡಿಬಿಡಿಯಲ್ಲಿ ನನಗಿನ್ನ ಬಸ್ಸಾರು ಮಾಡೋದೆಲ್ಲ ಇತ್ತಲ್ವ, ನಾನೇನು ಮಾಡಿದೆ ಹಿಂಗೆ ಚೆಲ್ಬಿಟ್ಟೆ, ಕಾಫಿ ಪೌಡ್ರೆಲ್ಲ ಚೆಲ್ಲೋಗ್ಬಿಡ್ತು.
ಹೇಗಿದೆ ಅಂತ ಶಾಪಿನ ಬರಲ್ಲ.
ಅದಕ್ಕೆ ನನ್ನ ಮಗಳು ಹಂಗೆ ಹೇಳ್ತಾ ಇದ್ದಾಳೆ. ಅಂತೂ ಇಂತೂ ಬಿಸಿ ಬಿಸಿ ಒಂದು ಕಡಲೆಬೇಳೆ ವಡೆ
ಸುರುತ್ತಮ್ಮ.
ನೋಡೋಣ ಹೇಗಿದೆ ನೋಡೋಣ ಫ್ರೆಂಡ್ಸ್, ನೋಡೋಣ ಹೇಗಿದೆ ಅಂತ.
ಮತ್ತು ಕಾಫಿನೂ ಕೂಡ ರೆಡಿ ಆಯಿತು ಸಾಯಂಕಾಲಕ್ಕೆ.
ವಾವ್, ಎಷ್ಟು ಕ್ರಿಸ್ಪಿ ಆಗೈತೆ ಗೊತ್ತಾ? ಹೊಸ ಎಷ್ಟು ಒಳ್ಳೆ ಗಟ್ಟಿ, ಫುಲ್ ಗಟ್ಟಿ. ಓ ಮೈ ಗಾಡ್, ಎಷ್ಟೊಂದು ಗಟ್ಟಿನಾ ಕಲ್ಲು.
ಹಂಗಿದೆ ಚೆನ್ನಾಗಿ.
ಹ್ಞೂ ಆಹಾ, ಇಷ್ಟ ಕ್ರಿಸ್ಪಿ ಆಗೈತೆ.
ಸರಿ. ಹ್ಞೂ ಹ್ಞೂ ತಿಂತೀನಿ ಬಿಡು.
ನೀನು ತಿನ್ನೋಣ, ತಿನ್ನು.
ಇಲ್ಲಿ ಇಲ್ಲಿ ನಾನು ಕೋಸಿನ ಒಂದು ಬಸ್ಸಾರು ಮಾಡೋಣ ಅಂತೇಳಿ ಕೋಸು ತಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಸುಮಾರು ಹದಿನೈದು ದಿನ ಆಯಿತು ತೊಗೊಂಬಂದು. ಕೋಸಿನ ಬಸ್ಸಾರನ್ನ ಯಾವ ರೀತಿ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ. ಕೋಸಿನ ಬಸ್ಸಾರು ಇದಕ್ಕೆ ನಾನು ಎರಡು ಥರದ ಬೇಳೆನೂ ಹಾಕ್ಕೊತಾ ಇದ್ದೀನಿ. ತೊಗರಿಬೇಳೆ ಒಂದು ಟೂ ಸ್ಪೂನ್ ತೊಗರಿಬೇಳೆ ಸಾಕು, ಒಂದು ಟೂ ಸ್ಪೂನ್ ಕಡಲೆಬೇಳೆ. ನೋಡಿ ಫ್ರೆಂಡ್ಸ್, ಸಾಕು, ಇಷ್ಟೇ ಇಬ್ರಿಗೆ ಆಗುವಷ್ಟು. ಇವಾಗ ಇದನ್ನು ವಾಶ್ ಮಾಡಿಬಿಟ್ಟು ಈಗ ಈ ಒಂದು ನಾಲ್ಕು ಹಸ್ರಿಗೆ ಹಾಕ್ತಾ ಇದ್ದೀನಿ, ಸಾಕು. ನೀರು ಇದನ್ನು ನಾನು ಇವಾಗ ವಾಶ್ ಮಾಡಿ ಇಕ್ತೀನಿ, ಹೆಚ್ಕೊಳೋವರೆಗೂ ನೆನ್ಕೊಳ್ಳೋದು, ಬೇಳೆ ಬೇಯ್ಕೊಳ್ಳೋದು. ಫ್ರೆಂಡ್ಸ್, ಇವಾಗ ಇದಕ್ಕೆ ನಾನು ನೀರನ್ನ ಹಾಕ್ ನೀರನ್ನ ಹಾಕ್ತಾ ಇದ್ದೀನಿ. ಈಗ ನೋಡಿ, ಇಷ್ಟೊಂದು ನೀರು ಹಾಕ್ಬಿಟ್ಟು
ನೋಡಿ, ನಾನು ಇವಾಗ ಬಸ್ಸಾರಿಗೆ ನಾನೆಲ್ಲ ಜೋಡಿಸ್ಕೊತಾ ಇದ್ದೀನಲ್ವ, ಬೇಳೆನೂ ಹಾಕ್ತಾಯಿದ್ದೀನಿ. ಅಂದರೆ ನಾನು ಬೇಳೆನ ನೆನಾಕಿ ಇಟ್ಟಿಲ್ಲ. ಈ ಒಂದು ಬಸ್ಸಾರುಗಳು ಏನು ಬರ್ತಾವಲ್ವ, ಸಬ್ಬಾಕ್ಸಿ ಸೊಪ್ಪಿನ ಬಸ್ಸಾರು, ಕಿರಿಕ್ಸಾಲೆ ಸೊಪ್ಪಿನ ಬಸ್ಸಾರು, ಅಥವಾ ಮೊಳಕೆ ಹುರುಳಿಕಾಳಿನ ಬಸ್ಸಾರಿಗೂ ಕೂಡ ನಾವು ಬೇಳೆ ಹಾಕಿದಾಗ ಕೂಡ ನಾನು ನೆನೆ ಹಾಕಿ ನಾನು ಮಾಡೋದಿಲ್ಲ. ಈ ಕೋಸಿನ ಬಸ್ಸಾರಿಗೂ ಕೂಡ ಬೇಳೆ ಹಾಕ್ತಾಯಿದ್ದೀನಿ, ನೆನೆ ಹಾಕಿಲ್ಲ. ಯಾಕಂದರೆ ಬೇಗ ಕದ್ರೋಗ್ಬಿಡುತ್ತೆ, ಬೇಗ ಸ್ಮ್ಯಾಶ್ ಆಗಿಬಿಡುತ್ತೆ. ಆ ಥರ ಆದರೆ ಕಸ ಕಸ ಕಿಸ ಕಿಸ ಅನ್ನೋ ಥರ ಆಗಿಬಿಟ್ರೆ ತಿನ್ನೋದಕ್ಕೆ ಆಗೋದಿಲ್ಲ, ಒಂಥರ ಸೊಪ್ಪಿಗಿನ ಕಡೆಯಾಗಿ ಹೋಗ್ಬಿಡುತ್ತೆ. ಅಲ್ಲಿ ಆ ಥರ ಒಂಥರ ಪೇಸ್ಟ್ ಥರ ಆಗೋಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಹಂಗಾಗ್ಬಿಟ್ಟು ನಾನು ಇವೆಲ್ಲ ಬೇಯಬೇಕಲ್ಲ, ಬೇರೆ ಸೊಪ್ಪು, ಈ ಕೋಸು ಈ ಥರದ್ದೆಲ್ಲ ಏನು ನಾವು ಬೇರೆ ಬೇಳೆ ಐಟಮ್ ಜೊತೆಗೆ ಹಾಕ್ತೀವಲ್ವ, ಅದೆಲ್ಲ ಬೇಯಬೇಕಲ್ವ, ಅದಕ್ಕೋಸ್ಕರ ನಾನು ಬೇಳೆನ ನೆನೆಹಾಕಿಲ್ಲ.
ಅರ್ಧಂಬರ್ಧ ಬೆಂದಿದೆ, ಬೇಯ್ತಾನೆ ನೋಡಿ, ಒಡಪಾಗ್ತಾ ಇದೆ. ಇವಾಗ ನಾನು
ಇವಾಗ ಸ್ವಲ್ಪ ಬೆಂದಿದೆ ಬೇಳೆ. ಈಗ ನಾನು ಈ ಸೋ ಕೋಸನ್ನು ಕೂಡ ಒಂದು ಟೈಮ್ ಮತ್ತೆ ಒಂದು ಸಲ ತೊಳ್ಕೊಂಡಿದ್ದೀನಿ. ತೊಳಿದೇ ಇದ್ದರೂ ಕೂಡ ನಡೆಯುತ್ತೆ ಅಂತ ಹೇಳ್ತಾರೆ ದೊಡ್ಡವರು. ನಾನು ಮೇಲಿಂದ ಲೇಯರೆಲ್ಲ ಒಂದು ಎರಡು ಮೂರು ಲೇಯರ್ ತೆಗೆದು ನಾನು ಹೆಚ್ಚಿರೋಂಥದ್ದು ಕಂಡೆ ತೊಳೆದ್ಬಿಟ್ಟು ಈಗ ನಾನು ಉಪ್ಪನ್ನು ಕೂಡ ನೋಡಿಕೊಂಡು ಎಷ್ಟು ಬೇಕಷ್ಟು ಹಾಕಿಟ್ಟಿದ್ದೀನಿ. ಇವಾಗ ನಾನು ಮಸಾಲೆಗೂ ಕೂಡ ಸ್ವಲ್ಪ ಈರುಳ್ಳಿ, ಕಾಯಿ ತುರಿ, ಪಲ್ಯಕ್ಕೆಲ್ಲನ.
ಇಲ್ಲಿ ಇದೆ ಅಲ್ವಾ ಬೇಳೆ, ತೊಗರಿ ಬೇಳೆ ಮತ್ತು ಎಲೆಕೋಸು ಬೇಯಿಸಿ ಇಟ್ಕೊಂಡಿದ್ದೀನಿ. ಇದು ಆರೋದಕ್ಕೆ ಬಿಟ್ಟಿದ್ದೀನಿ, ಹಿಂಡೋದಕ್ಕೆ ಸ್ವಲ್ಪ ಸುಡುತ್ತೆ ಅಲ್ವಾ, ಇನ್ನೊಂದು ಸ್ವಲ್ಪ ಆರ್ಕೊಳ್ಳೋ ಆರ್ಕೊಳ್ಳಿ. ಈ ಕಡೆ ಹುಣ್ಸೆಹಣ್ಣನ್ನು ನಾನು ನೆನಾಕಿ ಇಟ್ಕೊಂಡಿದ್ದೀನಿ ತೊಳೆದು. ಈ ಕಡೆ ಕೋಸಿನ ಒಂದು ಸೊಪ್ಪಿನ ಒಗ್ಗರಣೆಗೆ ಪಲ್ಯಕ್ಕೆ ಇದು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದು ಕೂಡ ಕೋಸಿನ ಪಲ್ಯಕ್ಕೆ ಒಗ್ಗರಣೆ. ಇದು ಇದು ಮತ್ತು ಮಸಾಲೆ ಏನಕ್ಕೆ ಸಾಂಬಾರಿಗೆ ಈ ಒಂದು ತಿಳಿ ಬರುತ್ತಲ್ಲ, ಎಲೆಕೋಸಿನ ತಿಳಿ ಬರುತ್ತೆ, ಅದಕ್ಕೆ ನಾನು ಮಸಾಲೆ ಬಸ್ಸಾರಿಗೆ ಮಸಾಲೆಗೆ ಈ ಮೆಣಸಿನ್ಕಾಯಿ ಮತ್ತು ಈ ಕಾಯಿ ಈ ಕಡೆ ಹುರ್ಕೊಂತ ಇರೋಂಥದ್ದು. ಜೀರಿಗೆ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಒಮ್ಮೆಕೆಲೆ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಸ್ವಲ್ಪ ಎಣ್ಣೆ ಇತ್ತಲ್ವ, ಆಗಲೇ ಬೋಂಡ ಮಾಡಿದ್ದು ಬಾಣಲಿಯಲ್ಲಿ, ಅದನ್ನು ನಾನು ಹುರ್ಕೊಂತ ಇರೋಂಥದ್ದು, ಅದೇ ಎಣ್ಣೆಯಲ್ಲಿ ಹುರ್ಕೊಂತ ಇರೋಂಥದ್ದು ಒಮ್ಮೆಕೆಲೆ ಹಾಕ್ಕೊಂಡೆ. ಸ್ವಲ್ಪ ಬಿಸಿ ಆದರೆ ಸಾಕು.
ಕೊತ್ತಂಬರಿ ಅಂತೂ ಇಲ್ಲ, ಕೊತ್ತಂಬರಿ ಇಪ್ಪತ್ತೈದು ರೂಪಾಯಿ ಶೂಡ್ ಆಗ್ಬಿಟ್ಟಿದೆ. ಕೊತ್ತಂಬರಿ ಕೊಂಡ್ಕೊಂಡು ಬದುಕೋದಕ್ಕೆ ತಿಂದು ಅದನ್ನು ತಿನ್ನೋದಕ್ಕಾಗೋದೇ ಇಲ್ಲ, ಬಂಗಾರ ಆಗ್ಬಿಟ್ಟಿದೆ ಕೊತ್ತಂಬರಿ. ಹಂಗಾಗಿ ಇಲ್ಲ, ಕೊತ್ತಂಬರಿ ಇದ್ರೆ ಆಗ್ತಾ ಇದೆ. ನೋಡೋಣ, ನಾಳೆ ಮಾರ್ಕೆಟ್ಗೆ ಹೋಗ್ಬೇಕು, ಹೆಂಗಾಗುತ್ತೋ ಗೊತ್ತಿಲ್ಲ. ತಂದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಹಸ್ರುಗಾಯಿ ಇದೆ ಅಲ್ವಾ, ಈ ಹಸ್ರುಗಾಯಿನ ಹಾಕ್ಕೊತಾ ಇದ್ದೀನಿ. ಸಾಕು ನಾವಿಬ್ಬರಿಗೆ, ನಾನು ಜಾಸ್ತಿ ಕಾಯಿ ಹಾಕೋದಿಲ್ಲ, ಸ್ವಲ್ಪ ಕಾಯಿ ಹಾಕ್ತೀನಿ, ಸ್ವಲ್ಪ ಮಂದ ಬರಲಿ, ಸ್ವಲ್ಪ ಟೇಸ್ಟ್ ಕೊಡಲಿ ಅಂತೇಳಿ. ಇವಾಗ ಈ ಒಂದು ಏನಿದೆ ಅಲ್ವಾ ಕೋಸು, ಕೋಸಲ್ಲಿರೋಂಥ ಬೇಳೆ ನೋಡಿ, ಕೋಸಲ್ಲಿರೋಂಥ ಸ್ವಲ್ಪ ಬೇಳೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅದಾದ ನಂತರ ಹುರಿದಿಟ್ಕೊಂಡಿದ್ದೆ ಅಲ್ವಾ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಇದನ್ನು ಹುರಿದಿದ್ದೆ ಅಲ್ವಾ, ಅದನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಹುಣಸೆಹಣ್ಣು ಇಟ್ಟಿದ್ದೆ ನೋಡಿ, ಇದಷ್ಟು ಹಾಕ್ತಾ ಇದ್ದೀನಿ. ನಮಗೆ ಹುಳಿ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ ಬಸ್ಸಾರಿಗೆ ಅಂತ ಹೇಳ್ಬಿಟ್ಟು ಇದಷ್ಟು ಹಾಕ್ತಾ ಇದ್ದೀನಿ.
ಅದು ಹಿಂದೆ ಬಿಟ್ಟು.
ಫ್ರೆಂಡ್ಸ್, ಇವಾಗ ನಾನು ಒಂದು ಬಾಣಲಿಗೆ ಎಣ್ಣೆ ಹಾಕಿ ಬಿಸಿ ಮಾಡ್ಕೊತಾ ಇದ್ದೀನಿ. ಈ ಕಡೆಗೆ ನಾನು ಈ ಒಂದು ಎಲೆಕೋಸು ಏನು ಬೇಯಿಸಿಟ್ಕೊಂಡಿದ್ದಲ್ವ ಬೇಳೆ, ಕಡಲೆಬೇಳೆನ, ಅದನ್ನು ಕೂಡ ಚೆನ್ನಾಗಿ ಬೆಂದಿತ್ತಲ್ವ, ಅದನ್ನು ಕೂಡ ಹಿಂಡಿ ಅದು ಸೊಪ್ಪನ್ನ ಮತ್ತು ಬೇರೆ ಮಾಡ್ಕೊತಾ ಇದ್ದೀನಿ. ಸೊಪ್ಪು ಮತ್ತು ಅದು ರಸನೂ ಕೂಡ ಬೇರೆ ಬೇರೆ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಈ ಕಡೆಗೆ ಎಣ್ಣೆ ಎಲ್ಲ ಚೆನ್ನಾಗಿ ಕಾಯ್ತಾ ಇರುತ್ತೆ. ಎರಡೆರಡು ಕೆಲಸನೂ ಕೂಡ ಒಮ್ಮೊಮ್ಮಕ್ಕೆಲೇ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಅಷ್ಟು ಒಂದು ಫುಲ್ ಬ್ಯುಸಿ ಅನ್ನಿಸ್ತಾ ಇದೆ, ಲೈಫೇ ಬ್ಯುಸಿ ಅನ್ನಿಸ್ತಾ ಇದೆ, ಏನಕ್ಕೋ ಗೊತ್ತಿಲ್ಲ. ನನಗಂತೂ ತುಂಬ ಸ್ಟ್ರಗಲು ಕೂಡ ಆಗ್ತಾಯಿದೆ. ಈ ಕಡೆ ಎಣ್ಣೆ ಕಾದಿತ್ತು, ಈರುಳ್ಳಿ ಹೆಚ್ಕೊಂಡಿಟ್ಕೊಂಡಿದ್ದೆ, ಆ ಪೂಟ ಹತ್ತ ಖಾಲಿ ಆಗಿಬಿಟ್ಟಿತ್ತು. ಈರುಳ್ಳಿ ಕೂಡ ಸ್ವಲ್ಪ ಇತ್ತು, ಕೋಸಿಗಷ್ಟೇ ನಾನು ಸ್ವಲ್ಪ ಸ್ವಲ್ಪ ಅಷ್ಟೇ ಹೆಚ್ಕೊಂಡಿಟ್ಕೊಂಡಿದ್ದೆ ಒಂದು ಸಣ್ಣ ಈರುಳ್ಳಿಲಿ, ಅಷ್ಟನ್ನು ಹಾಕಿದ್ದೀನಿ. ಈ ಕಡೆ ಕಾಯಿನ ತುರ್ಕೊಂಡಿದ್ದೀನಿ, ಆ ಕಾಯಿನೂ ಕೂಡ ಹಾಕಿದ್ದೀನಿ.
ಏನು
ಅದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಸ್ವಲ್ಪ ಜಾಸ್ತಿ ಮೀಡಿಯಮ್ ಕೊಡಬಾರ್ದು ಉರಿನ, ಸ್ವಲ್ಪ ಇರಲಿ ಉರಿ ಇದ್ದಾಗ ಅದು ಬ್ರೌನ್ ಕಲರ್ ಬೇಗ ಆಗುತ್ತೆ, ಹಾಗಾಗಿ ಕೂಡ ಟೈಮು ಸೇವ್ ಆಗುತ್ತೆ.
ಒಂದು ಟ್ರೈಪಾಡ್ ತರಬೇಕು, ನಾವು ಹಿಡಿಬೇಕು, ನಾವು ತಿನ್ಬೇಕಾದ್ರೆ.
ಇವಾಗ ಅದು ಸ್ವಲ್ಪ ಬ್ರೌನ್ ಕಲರಿಗೆ ತಿರುಗ್ತಾ ಇದೆ. ಇದು ತಿರುಗಿದ ನಂತರ ಬ್ರೌನ್ ಕಲರಿಗೆ ಬಂದ ನಂತರ ನಾನು ಏನು ಎಲೆಕೋಸನ್ನೆಲ್ಲ ಬೇಯಿಸಿಟ್ಕೊಂಡಿದ್ದಲ್ವ, ಬೇಳೆ ಎಲೆಕೋಸು ಎಲ್ಲನೂ ಸೊಪ್ಪೆಲ್ಲ ತಗೊಂಡಿದ್ದಲ್ವ, ಸಪ್ರೇಟ್ ಮಾಡ್ಕೊಂಡಿದ್ದಲ್ವ ಹಿಂಡಿ, ಇದನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ಒಂದು ಪಲ್ಯ ರೆಡಿ ಆಯಿತು, ಎಲೆಕೋಸಿನ ಒಂದು ಪಲ್ಯನೂ ಕೂಡ ರೆಡಿ ಆಯಿತು. ಈ ಕಡೆಗೆ ಮಸಾಲೆಯನ್ನು ಕೂಡ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಅದಕ್ಕೆ ಸಪ್ರೇಟ್ ಒಂದು ಒಗ್ಗರಣೆ ಕೊಟ್ಟೆ ಅಂತಂದರೆ ಈಗ ಬಸ್ಸಾರು ರೆಡಿ ಆಯಿತು. ಎಲೆಕೋಸಿನ ಒಂದು ಬಸ್ಸಾರು ರೆಡಿ ಆಯಿತು ಫ್ರೆಂಡ್ಸ್. ಇದು ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡಿದರೆ ಮಾತ್ರ ತುಂಬ ಟೇಸ್ಟ್ ಕೊಡುತ್ತೆ, ನಮಗಂತೂ ತುಂಬಾ ಇಷ್ಟ ಆಗುತ್ತೆ. ಕೆಲವೊಂದು
ಹೊರ್ಗಡೆ ಎಗ್ ರೈಸ್ ಮಾಡ್ತಾರಲ್ಲ ರೋಡ್ ಸೈಡೆಲ್ಲ, ಅವರು ಕೂಡ ಹಾಕ್ತಾರೆ ಎಗ್ ಇದಕ್ಕೆ, ಹ್ಞೂ ಎಗ್ ರೈಸ್ಗೆ ಅಲ್ವಾ?
ಹ್ಞೂ ಹಾಂ ಗೊತ್ತಿಲ್ಲ, ಹೊರಗಡೆ ನಾನು ನೋಡಿಲ್ಲ, ಕೆಲವೊಂದು ಕಡೆ ಮಾಡ್ಬೋದು.
ಹ್ಞೂ.
ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾ ಇದ್ದೀನಿ.
ಕರಿಬೇವು ಹಾಕ್ತಾ ಇದ್ದೀನಿ. ಕರಿಬೇವು.
ಇಷ್ಟೇ ನಾನು ಸೊಪ್ಪಿಂದ ನಾನು ಸಪ್ರೇಟ್ ನೀರು ತೆಗ್ದಿದ್ದಂಥದ್ದು ಇಷ್ಟೇ ನೋಡಿ ಸಿಕ್ಕಿದ್ದು. ಬೇರೆ ಬಸ್ಸಾರಲ್ಲಿ ಎಷ್ಟೊಂದು ಅರ್ಧ ಅರ್ಧ ಪಾತ್ರೆಗಟ್ಟಲೆ ಇರುತ್ತೆ, ನಾನು ಕಮ್ಮಿ ಹಾಕ್ಬಿಟ್ಟಿದ್ದೀನಿ. ಏನು ಗೊತ್ತಾ, ನೀರು ಜಾಸ್ತಿ ಹೊಡಿಯುತ್ತೆ ಇದು. ಏನು ಬಸ್ಸಾರು ಇದೆಯಲ್ವ, ಎಲೆಕೋಸಿನ ಬಸ್ಸಾರು ನೀರು ಹೊಡಿಯುತ್ತೆ. ಹಂಗಾಗಿ ನಾನು ಸ್ವಲ್ಪನೇ ಹಾಕಿದೆ, ನಮಗೆ ಬೇಕು ಅಂತ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು ಅಂತೇಳಿ. ಇದ್ರದ್ದು ಒಂಥರ ಸ್ವೀಟ್ ಸ್ವೀಟಾಗಿರುತ್ತೆ ಸಾಂಬಾರು, ಅದಕ್ಕೆ ನನಗಿಷ್ಟ. ಹಾಗಾಗಿ ನೀ ಅದರದ್ದೇ ಒಂದು ಎಷ್ಟು ರಸ ಎಷ್ಟು ಬಿಡುತ್ತೋ ಎಲೆಕೋಸಿನ ರಸ ಅಷ್ಟನ್ನು ಬಿಡಲಿ ಅಂತ ನಾನು ಜಾಸ್ತಿ ನೀರು ಹಾಕೋಕ್ಕೋಗಲಿಲ್ಲ, ಅಷ್ಟೇ ಸಿಕ್ಕಿದ್ದು. ಅದಕ್ಕೆ ನನಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನಾನು ನೀರು ಹಾಕೋಣ ಅಂತ ಹೇಳ್ಬಿಟ್ಟು ಅಷ್ಟೇ ನಂಗೆ ಸಿಕ್ಕಿದ್ದು. ಅದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ನಾನು ನೀರು ಹಾಕ್ಕೊತಾ ಇದ್ದೀನಿ. ಈಗ ಜಾರಲ್ಲಿ ಇದ್ದಿದ್ದಂಥ ಮಸಾಲೆ ಎಲ್ಲನೂ ಕೂಡ ನಾನು ಈ ಒಂದು ಪಾತ್ರೆಗೆ ಎಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಏನು ತಗೊಂಡಿದ್ದೆ ಅಲ್ವ ನಾನು ಎಲೆಕೋಸಿಂದ ಹಿಂಡ್ಕೊಂಡಿದ್ದಂಥ ಬಂದಿದ್ದಂಥ ನೀರು, ಸಪ್ಪೆಸರು ಅಂತ ಹೇಳ್ತೀವಿ ನಾವು, ಆ ನೀರನ್ನೆಲ್ಲನೂ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ಹಾಕ್ಬಿಟ್ಟು ಈ ರೀತಿಯಲ್ಲಿ ಸಾಂಬಾರು ರೆಡಿಯಾಗಿದೆ. ಸ್ವಲ್ಪ ಮಂದ ಅನಿಸುತ್ತೆ, ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕಿದ್ದೀನಿ. ಇವಾಗ ಅದು ನೀರು ಹಾಕ್ತಾಯಿದ್ದೀನಿ, ಇನ್ನೊಂದು ಸ್ವಲ್ಪ ಆಗಲೇ ಕೂಡ ಹಾಕಿದ್ದೆ, ಇನ್ನೂ ಒಂದು ಸ್ವಲ್ಪ ಬೇಕನ್ನಿಸ್ತು ನೋಡಿ. ಈ ರೀತಿಯಲ್ಲಿ ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಸಾಂಬಾರು ರೆಡಿಯಾಗಿದೆ ಫ್ರೆಂಡ್ಸ್. ತುಂಬಾ ಟೇಸ್ಟಾಗಿತ್ತು. ಹುಳಿ ಮುಂದಾಗಿ ಮಾಡಿದ್ದೆ, ಹುಳಿ ಮುಂದಾಗಿಯೇ ಇತ್ತು, ಚೆನ್ನಾಗಿತ್ತು. ಕೆಲವೊಂದು ಬಸ್ಸಾರುಗಳು ಹುಳಿ ಮುಂದಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ.
ಈಗ ಈ ಮಸಾಲ ಅನ್ನ ಒಳಗಡೆ ಸೋಂಪು ಮತ್ತು ಬೆಳ್ಳುಳ್ಳಿ.
ಈ ಕಡೆಗೆ ನಾನು ಮುದ್ದೆಗೂ ಕೂಡ ಇಟ್ಟಿದ್ದೆ. ನಾನು ಅನ್ನ ರಾತ್ರಿ ಹೊತ್ತು ಮಿಕ್ಕುತ್ತಲ್ಲ, ಏನು ಮಾಡ್ತೀನಿ ಗೊತ್ತಾ, ಅದು ಉಣ್ಣೋಕ್ಕಾಗಲಿಲ್ಲ ಅಂತ ಅನ್ನೋ ಅಂಥ ಟೈಮಲ್ಲಿ ಈ ಥರ ಬೌಲಲ್ಲಿ ಅಕ್ಕಿ ಎತ್ತಿಟ್ಬಿಡ್ತೀನಿ. ಕೆಲವೊಂದು ಟೈಮಲ್ಲಿ ಮುದ್ದೆ ಮಾಡ್ತೀನಲ್ವ, ಅದು ತುಂಬಾ ಗಟ್ಟಿಯಾಗಿರುತ್ತೆ, ಐಸೆಲ್ಲ ಕಟ್ಟಿರುತ್ತೆ. ಆ ಟೈಮಲ್ಲಿ ನಾನು ನೀರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಅದು ಐಸೆಲ್ಲ ಕರ್ಗೋಗ್ಬಿಡುತ್ತೆ. ಆ ಅನ್ನ ಏನಿರುತ್ತಲ್ವ ಚೆನ್ನಾಗಿರುತ್ತೆ. ಈ ಮುದ್ದೆ ಮಾಡುವಾಗ ಹಾಕ್ಬಿಡ್ತೀನಿ ನಾನು, ಇಲ್ಲಾಂದರೆ ಅವಾಗ ಗುಲ್ಟ ಆಗೋದಿಲ್ಲ. ಇಲ್ಲ ಅಂತಂದರೆ ಬರೀ ರಾಗಿ ಹಿಟ್ಟಲ್ಲಿ ಮುದ್ದೆ ಮಾಡಿದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಗುಲ್ಟಾಗೋದು, ಮುದ್ದೆ ಚೆನ್ನಾಗಿ ಬರೋಲ್ಲ, ಮುದ್ದೆ ಸ್ಟ್ರಕ್ಚರೇ ಚೆನ್ನಾಗಿ ಬರೋದಿಲ್ಲ. ಆವಾಗ ಊಟ ಮಾಡೋದಕ್ಕೆ ಒಂಥರ ಹಿಂಸೆ ಅನಿಸುತ್ತೆ. ಈಗ ಸ್ವಲ್ಪ ಮುದ್ದೆಗೆ ಅನ್ನ ಹಾಕ್ಬಿಟ್ರೆ ಒಂದು ಗಂಟು ಇರೋದಿಲ್ಲ, ಚೆನ್ನಾಗಿ ಬಂದಿರುತ್ತೆ, ಚೆನ್ನಾಗಿ ಬೇಯಿಸ್ಕೋಬೋದು, ಚೆನ್ನಾಗಿ ತಿರುಗಿಸ್ಕೋಬೋದು, ಆ ಥರ ಎಲ್ಲ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಮುದ್ದೆ ನಾನು ಮಿಕ್ಕಿದಂಥ ಮುದ್ದೆನೂ ಸಾರಿ ಮಿಕ್ಕಿದಂಥ ಅನ್ನನ ಏನು ಮಾಡ್ತೀನಿ, ಫ್ರಿಜ್ಜಲ್ಲಿ ಎತ್ತಿಟ್ಟಿರ್ತೀನಿ. ಆ ಅನ್ನ ಹಾಕ್ಬಿಟ್ಟು ನಾನು ಈ ರೀತಿ ಮುದ್ದೆ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಮುದ್ದೆ ರೆಡಿಯಾಗಿದೆ. ಇವತ್ತು ನನ್ನ ಮಗಳಿಗೆ ಹೇಳಿದ್ನಲ್ವ ಆಗಲೇ ನಾನು ನಿಮಗೆ ಅನ್ನ ಮಾಡಿಲ್ಲ, ಮುದ್ದೆನೇ ಕ್ವಾಂಟಿಟಿ ಜಾಸ್ತಿ ಮಾಡಿ ಕೊಟ್ಟಿದ್ದೀನಿ, ಇದನ್ನೇ ಊಟ ಮಾಡು, ಸೊಪ್ಪು ತಿನ್ನು, ಅಲ್ಲಿ ಹೊಟ್ಟೆ ತುಂಬುತ್ತೆ. ಇಲ್ಲ ಅಂತಂದರೆ ನೀನು ಒಂದು ಸ್ವಲ್ಪ ಮುದ್ದೆ ಉಣ್ತೀಯ, ಸ್ವಲ್ಪ ಅನ್ನ ಉಣ್ತೀಯ, ಸೊಪ್ಪು ಬಿಟ್ಬಿಡ್ತಾಳೆ ಆ ಟೈಮಲ್ಲಿ. ಈಗ ಮುದ್ದೆನೂ ಕೊಟ್ಟಿರ್ತೀನಲ್ವ ನನ್ನ ಮಗಳಿಗೆ, ಅವಳೇನು ಮಾಡ್ತಾಳೆ, ಸ್ವಲ್ಪ ಮುದ್ದೆನೂ ಊಟ ಮಾಡ್ತಾಳೆ, ಸ್ವಲ್ಪ ಅನ್ನ ಉಣ್ತಾಳೆ, ಸೊಪ್ಪು ಇಟ್ಬಿಡ್ತಾಳೆ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಅನ್ನ ಅನ್ನ ಬದಲು ಸೊಪ್ಪೇನೆ ಕ್ವಾಂಟಿಟಿ ಖಾಲಿ ಆಗಿಬಿಡಲಿ, ಮತ್ತು ಬೆಳಿಗ್ಗೆ ಮಿಕ್ಕದೇನು ಅಂತ ಹೇಳ್ಬಿಟ್ಟು ಅನ್ನ ಅದಕ್ಕೋಸ್ಕರ ಮಾಡಲಿಲ್ಲ, ಮುದ್ದೆನೇ ಊಟ ಮಾಡಿ ಸೊಪ್ಪು ಪೂರ್ತಿ ತಿಂದುಬಿಟ್ರೆ ಸಾಕಾಗುತ್ತೆ ಅಂಥೇಳಿ. ಇಲ್ಲಾಂದರೆ ಸೊಪ್ಪು ಬಿಡ್ತಾಳೆ ಅಂತಂದರೆ ಕಡೆಗೂ ಅವಳು ಗೋಳಾಡ್ಕೊಂಡು, ನನಗೆ ಗೊತ್ತೇ ಇಲ್ಲ, ಕಣ್ಣೆಲ್ಲ ಒದ್ದೆಯಾಗಿತ್ತು, ಅಲ್ಗೂ ಕೂಡ ಗೋಳಾಡ್ಕೊಂಡು ನನಗೆ ತೋರಿಸ್ಕೊಂಡೇ ಇಲ್ಲ, ಬರೀ ಮುದ್ದೆ ಮಾಡಿದ್ದೀನಿ ಅಂತ. ಹಿಂಗೆ ಅವಳು ನನ್ನ ಹತ್ರ ಏನೂ ಹೇಳ್ಕೊಳ್ಳಲ್ಲ, ಆ ಥರದ್ದೆಲ್ಲ ನಾನೇ ಅರ್ಥ ಮಾಡ್ಕೊತ ಹೋಗ್ತೀನಿ.
ರೆಡಿ ಆಯಿತು ಕೋಸಿನ ಬಸ್ಸಾರು ಮತ್ತು ಮುದ್ದೆ. ಆಶು ಫೇವ್ರೇಟ್ ಅಲ್ಲ ಇದು.
ಆಶಾ ನನ್ನ ಫೇವ್ರೇಟ್ ಅಲ್ಲ, ಬಟ್ ಆದರೆ ಡಿಫ್ರೆಂಟ್ ಸಾಂಬಾರು. ಆಶಾ ಊಟ ಮಾಡು, ಬಾ, ಊಟ ಮಾಡು. ಕೈ ತಕೊ.
ನೋಡಿ ಬಸ್ಸಾರು ಯಾವ ಥರ ರೆಡಿಯಾಗಿದೆ. ಇದಕ್ಕೂ ತೆಳುಗೆ ನೀರಲ್ಲಿ ಮಾಡ್ತಾರೆ ಹಳ್ಳಿ ಕಡೆ. ನನಗೆ ಇದಕ್ಕಿಂತ ತೆಳು ನೀರಲ್ಲಿ ನೀರು ಥರ ಇರೋಂಥ ಬಸ್ಸಾರು ಇಷ್ಟ ಆಗಲ್ಲ. ಈ ಒಂದು ಕನ್ಸಿಸ್ಟೆನ್ಸಿನೇ ನನಗೆ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋದಕ್ಕೇ ತುಂಬ ಚೆನ್ನಾಗಿ ಅನಿಸುತ್ತೆ. ಮತ್ತು ಇದ್ರ ಜೊತೆಗೆ ಸೊಪ್ಪು ಕಾಳು ಈ ಮುದ್ದೆ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿತ್ತು, ಚೆನ್ನಾಗಿತ್ತು ನನಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಡಿನ್ನರ್ ನೋಡಿದ್ರಲ್ವಾ, ಕೋಸಿನ ಒಂದು ಬಸ್ಸಾರು ಮತ್ತು ಮುದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲನ್ನು ಆಪ್ಷನ್ನ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ friends. Okay, take care, bye bye, love you all.